ಏಯ್ ಏನ್ ಫೋನ್ ನೋಡ್ಕೊತ ನಿಂತೇವ? ಹೋರ್ಗಳು ನೋಡಕ್ ಬರ್ತಾರ ನಮ್ಮ ಅಣ್ಣಗಳ, ಮೇವ್ ಒಗಿಯವಕ್ಕ.
ಏನ್ ಮಾಡ್ತಾನವ?
ಫೋನ್ ನೋಡ್ಕೊತ ನಿಂತಾನ ನೋಡ್ರಿ.
ಮುಸ್ರಿ ಹಾಕ್ಯಾರಲ್ಲ ಹರಿಯೋತ.
ಈಗ ಮೇವ್ ಉಗ್ಯಾನ, ಈಗ ಮೇವ್ ಉಗದಾನ್ರಿ.
ಏ ಮುಸ್ರಿ ಹಾಕಿದ್ರು? ಹಾ, ಅನ್ನಗಳು ಏನಾತವ
ಹೋರ್ಗಳು ನೋಡಕ್ ಬರ್ತಾರತ್ರಿ.
ಇವನ ನಾವೆಲ್ಲಿ ಕೊಡ್ತೊಂದು ಅವ್ರಿಗೆ?
ಹಾ, ನಾವೆಲ್ ಕೊಡ್ತಂದದು ಕೊಡ್ತಾನಂತ ಹೇಳಿದ್ಲೆ ನನ್ ಮುಂದ, ಅದಕ್ ನಾ ಹೇಳಿ ನಾ ನೋಡಕ್ ಬಾ ಅಂತೇಳಿ.
ಹಾ, ನಿಮ್ಮ ಅಣ್ಣಗಳು ಕೊಡ್ತನಂತ ಹೇಳಿಲ್ಲ ಬೇರೆ
ಯಾರಿಗಾರ ಆಗೋತ್ಯಾಕ ಅನ್ನಗಳಂದ್ರ ಅವ್ರ ರೊಕ್ಕ ಕೊಡಂಗಿಲ್ಲನ?
ಭಾಳ ಕೊಡ್ತಾರ. ಏನ್ ಮೇಯ ತೊಳೆದಿಲ್ಲ, ಏನು ಮಾಡಿಲ್ಲ, ಹೆಂಗೆ ನಿನಗೆ ಹರಿಯೋತ್ ಹೇಳಿಗಿನಿಲ್ಲ.
ಅವಾಗ ಹೇಳೇನ್ರಿ ನಾ ತೊಳೆದಿಲ್ಲ, ಏನ್ ಮಾಡ್ಲಿ?
ಏ ಇನ್ನೊಂದು ತಾಸು ಬಿಟ್ಟು ಅವ್ನು ಮೇಯ್ ತೊಳೆದ್ ಬಿಡ. ಹಾ, ಬಿಸಿಲು ಬಿದ್ದ ಬಳಕ ಒಂದು ಸ್ವಲ್ಪ ಮೇಯ್ ತೊಳೆದ್ ಬಿಡ. ಏನು ಹಿಂಗೆ ನಿಂತಿದ್ವು ಅಡಿಗೆ ಮಾಡಿದ್ವ?
ಅಡಿಗೆ ಮಾಡ್ಬೇಕೇನ್ ಅವ್ರು ಬಂದ್ಮೇಲೆ,
ಮತ್ತೆ ಅನ್ನ ಮಟ ಏನು ತಿನ್ನ?
ಅವ್ರು ಬಂದ್ಮೇಲೆ ತಿನ್ನೋದು.
ಯಾಕಡೆಯಿಂದ ಬರತ್ತಾರೋ ಪಿಸರ ಹಿಡಿಸಿ ಮಕ್ಕಳ ಅವನವನ ಮೊದಲ ಜೇನ್ ಬಡಕಲ್ಲ ಆರ್ಲೇಪ ಮರಾಯನ ಅವ್ರ.
ನೀ ನಮ್ಮ ಅನ್ನಗಳಿಗೆ ಬೇಯಕ್ ಹೋಗ್ಬೇಡ. ಜೇನ್ ಬಡಕತ್ ಯಾರು ಹೇಳ್ಯಾರ ನಿನಗ?
ಈಗ ನೋಡ, ಎತ್ತರ ಬೇಡ್ರ ಕೊಡಂಗಿಲ್ಲ ನಾವು ಹುರುಗಳು ಮೊದಲು.
ಎತ್ತರ ರೇಟಿಗೆ ಬಂದ್ರ ಕೊಡಕ್ಕೆ ನೀ.
ಹಾ, ರೇಟಿಗೆ ಬಂದ್ರೆ ಅಟ್ಟ ಕೊಡವನ.
ಹಾ, ಮಾತಾಡ ಅವ್ರಿಗೆ ಬಂದ್
ಹ್ಞೂ, ಆ ಹೇಳ್ದಾಗ ನಡ್ಬಾರಕ್ ಬಂದು ನೀ ಮಾತಾಡಕ್ ಹೋಗ್ಬೇಡ.
ಮಾತಾಡಕ್ಕೆ ನಾನು.
ಏ ಮಾತಾಡಕ್ಕೆ ನಾನು ಏನಂದ್ರೆ ಹಂಗ ಕೊಡೋಣ ಅವ್ರಿಗೆ.
ಹೌದ್, ಮತ್ತ ಹಂಗ ಯಾಕೆ ರೊಕ್ಕನ ಕೊಡ್ತಾರ ಅವ್ರು?
ಹಾ, ರೊಕ್ಕ ಬರಬ್ಬರಿ ಕೊಟ್ರು ಕೊಡ್ತಾನ, ಇದ್ರ ಹೊರಗಳನ್ನ ಕೊಡಂಗಿಲ್ಲ.
ಹಾ ಆಯ್ತಾಯ್ತು, ಮಾತಾಡ್ ನೀ ಫಸ್ಟ್ ಮಾತಾಡ್ಯಾರ ಮಾತಾಡ.
ಪವನ್ಯಾರ ಬೇರೆ, ವ್ಯವಹಾರ ಬೇರೆ.
ಹಾ, ಅತ್ತಲ್ಲ ಮತ್ತ ಕೂಡಿನೋದು ಬ್ಯಾರೆ ಮಾತಾಡೋದು, ಅದಕ್ಕೇನ್ ಸಂಬಂಧ ಐತಿ?
ಹ್ಞೂ, ಮತ್ತೆ ಕೂಡಿ ಅನ್ನೋದು ಬ್ಯಾರೆ ಮಾತಾಡೋದು ಏನ
ಏನ್ ಹಂಗ ಹಂಗವ ಯಾಕೆ ಬರತ್ತಾರ ನೀನ್ ಹೋರಿ?
ಏನ್ ನಡಿ ನಡಿ, ಏನಾರ ಮಾಡಿ ಹಾಕ್ ನಡಿ.
ಹ್ಮ್, ಮಾಡ್ತನ್ ಬಾ.
ಏ ಮಾಮ ನಿಲ್ಲ ನಿಲ್ಲ. ಏ ನೋಡು ಒಳಗೆ ಹೊಂಟ ನೋಡುವ ಮೊದ್ಲ.
ಏ ಏ ಕಾಕ, ಒಟ್ಟ ಪೌನ್ಯವ್ರದಾಗ ಹೋರಿ, ಒಟ್ಟ ಅರ್ಧ ರೇಟಿಗೆ ಉಯ್ದವಣ.
ಏ ಏ ಅಟ್ಕ ಒಯ್ಯನು ಮತ್ತ.
ಹಾ,
ನಾವು ಜೂಟ್ರ ಸುಖ ಸಹಿತ ಅವ್ನು ನಮ್ಮ ಅವಂದ
ಒಟ್ಟ ಅರ್ಧ ರೇಟ್ ಭಾಳ, ಒಟ್ಟ ಹೆಚ್ಚಿಗೆ ಬಿಡುವಂಗಿಲ್ಲ ಅವ್ರ ತೇಕ.
ಮತ್ತ ಮುತ್ತು ಅಣ್ಣ ಅವ್ನ ಮಗಳನ್ನಟ ನೋಡೋಣ ಆಮೇಲೆ.
ಹೋರಿ ನೋಡೋಣ ಮೊದಲು.
ಏ ಮಾಮ ಬರ್ಲ, ಬರ್ಯಪ್ಪ, ನಿಮ್ ಸಂಬಂಧ ಬಂದು ಬರ್ರಿ.
ಅವ್ನು ಬಂದ್ರ ಪೈಸೆ
ಅಯ್ಯ ಬಂದ್ರಲ್ಲ ನಮ್ಮ ಅನ್ನಗಳ.
ಬಂದ್ರಲ್ಲ ನಮ್ಮ ಅಣ್ಣಗೋಳ ಬಂದ್ರ ನೋಡ, ಹೊಟ್ಟಿ ಹೊಟ್ಯಾಗ ಇಲ್ಲಿ ಓಡಾಡತ್ತಾವ.
ಏನ್ ಇವತ್ತೊಂದ್ ದಿವ್ಸ ಓಡಾಡ್ತಾವ ನೋಡಿ ಇಲಿ ಇಲಿ ಬೆಟ್ಟ ಹೋರ್ಗಳು ಓಡಾಡ್ತಾವೇನ್.
ಚಲೋ ಐತಳ.
ಏ ಮಾಮ ಆರಾಮ?
ನಮಸ್ಕಾರಪ್ಪ.
ಏ ಬಾ ಆಶೀರ್ವಾದ ಮಾಮದ. ಏ ಆರಾಮ್ ಮಾಮ? ಏ ಆರಾಮಿಲ್ಲ, ಆರಾಮ.
ಎಲ್ಲಿ ಆರಾಮ? ಎಲ್ಲೆಲ್ಲಿ ಹಾಯತ್ತಿರು?
ಅಲ್ಲಿ ನಮಸ್ಕಾರ ಮಾಡಿದವಳ್ರಿ ಭಾಳ ದಿವಸ.
ನಮಸ್ಕಾರ ಅಲ್ಲಿ ಕಾಲಿಗೆ ಮಾಡ್ರು, ಎಲ್ಲಿ ಬೇಕಾದಲ್ಲಿ ನಿಮ್ಮದು ತಲೆ ಬಂದು ಹತ್ತತೈತಿ.
ತಲಿ ಹೊಡೆದಿಪ್ಪ.
ಮಾಡ್ಯಾರಲ್ಲ ಈಗ.
ಏನ ನೀವು ನಮಸ್ಕಾರ ಅದನ್ನ ಹೇಳತ್ತಾನ, ನಮಸ್ಕಾರ ಮಾಡೋದ ಕಾಲಿಗೆ ಮಾಡತ್ತಾರ, ಆಯುಧ ಬೇರೆ ತಾವದಲ್ಲಿ ಹಾಯತ್ತಾರ.
ನಮಸ್ಕಾರ.
ಹೆಂಗ್ರಿ ಮಾಮ ನೀವು?
ಏ ಮಾರಾಯ, ನೀನು ನಮಸ್ಕಾರ ಒಟ್ಟ ಮಾಡ್ಬಾರ್ದು, ದೂರಿಂದ ಹೆಂಗ್ ಮಾಡ್ತಾರ ಸಾಕು ನಮಗೆ.
ಏ ಆಯ್ತಾಯ್ತ
ಬಾ ಮತ್ತು ಬಿಟ್ರೆ ಬಡ ತಲಿ ಹೊಡಿತಾರ ಅವ್ರು.
ಏ ತಲೆ ಏನ್ ಬಿಡ್ತಾರೋ, ಆರಾಮದಿಲ್ಲ
ಮಾಮ. ಹೋರಿಗಳು ಬಾರಿದ ಹೋರಿಗಳು ನೋಡಾಕ್ ಬಂದ್ರಿ
ಹೇಳ, ನಿಮ್ಮ ಮಾತು ಹೇಳ.
ಹೇಳಣ.
ಹ್ಮ್
ಏ ಹೋರಿಗಳು ಭಾರಿ ಮೇಯ್ಸಿದಿರ್ಲ
ಮತ್ತೇನ್ ಮಾಮ ಆರಾಮದ್ರಿ?
ಹಾ, ನಾವು ಆರಾಮದ್ರ ಪೌನ್ಯಾರ, ನೀವು ಆರಾಮದಾರಲ್ಲ?
ನಾವು ಆರಾಮದೀವಿ.
ಏ ಮೋತಿ ಹಂಗೆ ಯಾಕೆ ಮಾಡ್ಯಾರ?
ಮೋತಿರಿ ಹೇಳಾಕ್ ಬಂದೈತಿ ಬರ್ರಿ.
ಹೋಗ್ಯಾದ ಬರ್ಸೋ ಮಾರ, ಇಲ್ಲಿ ಅದ್ರ ಅಟ್ ಹಿಡ್ಸಿ.
ಸುಳ್ಳ ಇನ್ನು ಮಾರ, ಸುಳ್ಳ ಇನ್ನು ವೈಟ್ ಹತ್ತದೈತಿ.
ಇದನ್ನ ಅದು ಏನಂದ್ರೆ
ಮಾಮಾರ, ಏನಿದ್ ಹಿಂಗ್ ಮಾತಾಡ್ದೇನ?
ಹಿಂಗಟ್ ಏನಾರು ತಿನ್ಬೇಕತ್ ಬಂದು ಹೋಗಲ್ ಬಿಡ.
ಅದನ್ಯಾಕೆ ತಿಟ್ರಿ ಬರೇ.
ನೀ ಚಲೋ ಮಾರ, ಎಲ್ಲಿ ಅಡ್ಸಿ ಮಗನ ಕರ್ಕೊಂಬಂದ್ರಿ ಇವ್ ಯಾರ?
ನಾ ಸಣ್ಣವ್ರಿ ಸಾಲಿ ಕಲಿಯಾಕಿದ್ನಿಲ್ಲ, ನೀವು ದೊಡ್ಡವ ನಾನು.
ಅದೇ ಅವು ನಮ್ ಹಿಂದ ಅಲ್ರಿ ಮನೆ, ನಮ್ಮ ಮನಿ ಹಿಂದ ಬಸನವ್ರ
ಇವ್ ಹಾ ಅದಲ್ಲ ಇವ ಕುಲ್ಗೇಡಿ.
ಹುಲಿಗಾಡಿ ಏ
ಏ ಯಾಕೆ ಬೇಕಾದ್ ಮಾತಾಡ್ತೈತಿ, ಹಿರಿಯಾರ ಅನ್ನಂಗಿಲ್ಲ ಕಿರಿಯಾರ ಅನ್ನಂಗಿಲ್ಲ, ಇದಾದಲ್ಲ.
ಅದ ಅಲ್ರಿ, ಬೇಕಲ್ರಿ ಹಿಂಬಾಲ್ ಒಂದಿಟ್ಟ ಅಂತ.
ಏನ್ ಹಿಂಬಾಲಿ ಕರ್ಕೊಂಡ್ ಬರ್ತಿರೋ ಮಾರ, ನೀವು ಇಬ್ಬರ ಬಂದ್ರು ಹೊರಗಳು ಕೊಡ್ತಿದ್ವಲ್ಲ ನಾವ.
ಇವು ಡಬಲ್ ಮೀನಿಂಗ್ ಎಲ್ಲ ಪತ್ತಾರ್ರಿ ಅವಂಗ.
ಏ ಹಿಂಬಾಲ್ ಹಿಡ್ಕೊಂಡ್ ಹೋಗ್ಬೇಕಲ್ಲ.
ನಮ್ಮ ಅಣ್ಣನ ಮಗ ರೀ ಅವ.
ಅಲ್ಲೇ ಇಟ್ಕೋ, ಅಲ್ಲೇ ಇಟ್ಕೋ ಅದನ್ನೇನ.
ಏ ನಾ ಹಿರಿಯರಿಗೆ ಮರ್ಯಾದೆ ಕೊಡ್ತೇನೆ ರೀ. ಹಿರಿಯರು ನೀವರಿ, ನಮ್ಮ ಹಿರಿಯರು ನೀವರಿ. ನ್ಯಾಯ ಅಂದ್ರೆ ಜಗಳ ಅದ್ರಿ.
ಅದಕ್ಕಾಗಿ ಇವ್ನು ಕರ್ಕೊಂಡ್ ಬರ್ಬೇಡ್ರಿ.
ಏ ಬಿಡ್ ಬಿಡ್ರಿ, ಅವನೇನ್ ಮಾಡ್ತೀರಿ ಬಿಡ್ರಿ. ಈಗ ಹೋರಿ ನೋಡ್ರಲ್ಲ ಏನೇನ್ ಹೆಂಗ ಏನೇನ. ಏ ಕಾಕ ನೋಡ್ಪ.
ಯಾಕ ಒಂದ ಮಾತು ಹೇಳ್ತಾನ ಕೈಲಿ, ಒಂದ್ ಮಾತು ಹೇಳ್ತಾನ, ಹೊರಗಳು ಕೊಡ್ತು ನಾವ್ ಇಲ್ಲ ಅನ್ನಂಗಿಲ್ಲ. ನಾನು ಹೇಳ್ತು ನಮ್ಮ ಅಂತಂಬ್ರಿಗೆ ನಾವು ಹೊರಗಳು ಕೊಡ್ತು ಅಂತಾನ ಆತಾಳ.
ಹ್ಮ್
ಹೊರಗಳು ತಮ್ಮ ಪರ್ಫೆಕ್ಟ್ ಇತ್ತು ನಿಮ್ಗೆ ನಮಗೆ ರೇಟ್ ಹೊಂತು ಕೊಡವ್ರ.
ಏ ರೇಟ್ ಹೊಂದ್ರೇನ ಕೊಡ್ರಿ.
ಹಾ ಇದ್ರ ರೇಟ್ ಹೊಂದ್ಲಿಕ್ಕೆ ನಾವು ಕೊಡವ್ರಲ್ಲ.
ಮತ್ತೆ ಮುತ್ತು ಇಂಥ ಬಂಗಾರದಂತ ಮಾವದನವ, ನೀ ಎಷ್ಟು ಕೇಳ್ತಿಲ್ಲ ಅಷ್ಟಕ್ಕೆ ಕೊಡ್ತಾನ.
ಒಂದ ಮಾತ,
ಏ ಕೊಡ್ತಾರ ಪಾವನ್ಯಾರ ಬೀಗರ್ ತಂದಲ್ಲಿ ನಾವು ಕಡೆಗೆ ತಗೋಕ್ ಬರ್ತಿರ್ಕಿಲ್ಲನಪ್ಪ.
ಪಾಪ ರೊಕ್ಕ ಯಾಕೆ ಮಾತಾಡ್ತಿ? ಬೀಗಿರ್ತಾವಲ್ಲ ಇರೋದ್ರ ವಿಜ್ಞಾನ ಅಲ್ಲಿ ಎಲ್ಲಿ ಹೋಕೈತಿ ಮಾವ?
ನೀನ ಒಂದ್ ಕೆಲಸ ಮಾಡ, ನೀ ಒಟ್ಟ ವ್ಯಾಪಾರದಾಗ ಆಟ ಬರುವಂಗಿಲ್ಲ. ಅವ್ ಹೇಳ, ಮೊನ್ನೆ ನೋಡಿ ನಾನು ನಿಮ್ಮ ಊರಿಗೆ ಬಂದಾಗ ಮತ್ತೆ ಯಾತರ ಮಾತಾಡ್ತಾನವ.
ಗಪ್ಪ ನೀವು ಒಂದಿಟ್ಟ ಗಪ್ ಮಾತಾಡ್ತಾನ.
ನೀ ಸಮಾಧಾನಲೆ ಮಾತಾಡೋನ್ ಸ್ವಲ್ಪ.
ಸಮಾಧಾನ ಅಲ್ಲಿ ಏನ್ ಹೇಳುದು ಅವಾಗ?
ಏನ್ ಹೇಳಂದ್ರ ಅವ್ರೇನ್ ಕೇಳ್ತಾರ? ಹೊರ್ಗೊಳ್ ರೇಟ್ ಕೇಳ್ತಾರ, ರೇಟ್ ಹೇಳ.
ರೇಟ್ ಕೇಳ್ತಾರ ಕೂಡಿ ಅನ್ನೋದು ಬ್ಯಾರೆ ಮಾತಾಡುದು ನೋಡ.
ಏ ಹಂಗ ಮಾತಾಡ್ರಲ್ಲ.
ಹಾ ನೀವು ಏನೇ ನಮ್ಮ ಮನ್ಯಾಗ ಊಟ ಮಾಡಿ ಹೋಗ್ರಿ ನಡೀತೈತಿ. ಹಾ ವ್ಯವಹಾರದ ಬಗ್ಗೆ ಕಡಿಮೆ ಮಾಡ್ರಿ ಅದನ್ನ ಮಾಡ್ರಿ ಅಂದ್ರೆ ನಮ್ಗೆ ನೀಗಂಗಿಲ್ಲ.
ಏ ಇಲ್ಲ ಹಂಗೆ ಹಂಗ ಇರ್ತೈತ್ರಿ ದಾರಣಿ ಬಿಟ್ಟು ನಾವೇನು ಹಂಗೆ ಹುಚ್ಚರಂಗ್ ಬಿಡ್ ನಾನು.
ಅಡಿಗೆನ ಮಾಡಿಲ್ಲ, ಯಾವಾಗ ಉಂತಿ?
ಅವ್ನ ಅಡಿಗೆ ಮಾಡಿ ನೀ ಈ ನಮ್ಮನೆ ವಯ್ಯಾರಾಗಿ ತಿರುಗಾಡಕ್ಕೆ ನೀ ಯಾವಾಗ ಅಡಿಗೆ ಮಾಡ್ತಿ?
ನಮ್ಮ ಅಣ್ಣಗಳು ಬಂದಾರ, ನಮ್ಮ ಅಣ್ಣಗಳು.
ಇನ್ನ ತಯಾರಾಗ
ಹಾ
ನಾವು ಊಟ ಮಾಡೋದ್ಲ ಬಂದು ನೀ ಅಡಿಗೆ ಮಾಡಿರ್ತಿ.
ಈಗ ಅಟ್ಟ ನೀವು ಹೊರಗಳು ವ್ಯಾಪಾರ ಮಾಡಿ ಅಟ್ಟ ನಿಮ್ಮ ಮನ್ಯಾಗ ಉಂಡ್ ಹೋಗುದ್ರಿ ಅಟ್ಟ.
ಕೊಯ್ಯೋದು ಏನು ಕೊಯ್ಯಕ್ ಹೋಗ್ಬೇಡ್ರಿ ಮಾವುಗಳ.
ಬಿಸಿ ಬಿಸಿ ಅಡಿಗೆ ಮಾಡುದು.
ಒಟ್ಟ ಕೊಯ್ಯಂಗಿಲ್ರಿ, ನಮ್ಮಲ್ಲಿ ವಾರ ಹಿಡ್ದಾರ್ರಿ, ಒಟ್ಟ ತರಸಂಗಿಲ್ರಿ.
ಏ ಬಾಯ್ಲರ್ ಚಿಕನ್ ತರ್ಸ್ರಿ.
ಏ ಬ್ಯಾಡ ಬ್ಯಾಡ ಕಾಕ, ಅದ್ನೇನ್ ಬೇಡ. ಈಗ ಒಟ್ಟ ಇದೇನ್ ನೋಡು ಹೋರಿ ವ್ಯಾಪಾರ
ನೋಡ್ತಮ್ಮ, ನಿನ್ನ ವಾರ ಮೂರ್ಲಿಗೆ ಬಿಟ್ಟಿನ ಹೊರಗಳ
ಯಾಕಾಗೈತೈತಿ
ಹತ್ತಿದ್ದೆ ಪತ್ತಿದ್ದೆ ಅದನ್ನ ಹಿಂದಿಡಿಸಿ ನೋಡ್ರು. ನಿಮಗೆ ದಾರಿನಿ ನಾವು ಒಂದ್ ಲಕ್ಷ ಅರವತ್ತು ಸಾವಿರ ರೂಪಾಯಿ ಹೇಳ್ತೀವಿ ನೋಡ್ರಿ.
ಇವಕ್ಕ?
ಮತ್ತೆ ಯಾವಕ ನನ್ನ ನನಗೆ ಅದನ್ನ ಅವಕ ಹೇಳ್ತಾನೆ
ಯಾರು ಎರಡು ರೂಪಾಯಿ ಕೊಯ್ದ್ರು?
ಎರಡು ರೂಪಾಯಿ ಬೈತಾರ ಬಿಡೋ ನೀವು.
ಮನಿಗೆ ಒಂದ್ ಲಕ್ಷ ಅರವತ್ತು ಅರವತ್ತ ನಮ್ಗೆ ಹೋರಿ ರೇಟ್ ಹೇಳ್ರಿ ಮಾಗಳ.
ಹಾ
ಅದಕ್ಕಾಗಿ ಆ ಹಡ್ಸಿ ಮಗನ ಕರ್ಕೊಂಡ್ ಬೇಡ ಬೇಡ ಅಂತ ಹೇಳಿ ನೋಡಿ ನಿಮಗೆ.
ಏಪ ನೀ ಗಪ್ರ ಒಂದಿಟ್ಟ
ಮಳಿ ಬರಾಕೈತು, ಅಲ್ಲಿ ಶೆಟ್ಟಿಗೆ ಹೋಗಿ ನಡ್ರಿ.
ಸಡ್ಡಿಗೆ ಎದಕ್ರಿ?
ಕುಂಟಾಪಿಲ್ಲಿ ಆಡ ಕುಂಟಾಪಿಲ್ಲಿ ಶೆಟ್ಟಿಗೆ ಅದಕ್ಕೆ ಹೋಗ್ತಾರೋ? ಇಲ್ಲಿ ಮಳಿ ಬರತೈತಿ ನಡಿ ಅಲ್ಲಿ ಒಳಗ.
ಇಂಥ ಚಟ ಗಂಟು ಬತ್ತವಪ್ಪ.
ಏ ಯಾರಿಗೆ ಚಟ ಏನ ಏನನ್ನತ್ತಾನೋ?
ಕುಂಟಾಪಿಲಿ ಆಡೋದು ಅಂದ್ರಲ್ಲ,
ಕುಂಟಾಪಿಲಿ ರೀ.
ಎರಡು ಲಕ್ಷ ಅರವತ್ತು ಸಾವಿರ ಹೇಳ್ತಾನೆ ಇವನ್, ಮತ್ತೆ ಏನಾರ ಆಟ ಬಾಯ್ ಹಾಕಕತ್ತಂದ್ರ ಮತ್ತೆ ಮೊದಲು ಹೇಳ್ತಾನ.
ಏ ಬಾ, ಏ ಗಪ್ರಪ್ಪ.
ನಿಮ್ ಮಗಳ ಜೋಡಿ ಆಡೋದ್ರಿ?
ಹ್ಞೂ, ನನ್ನ ಮಗಳ ಜೋಡಿ ಆಡ್ಬಾ.
ಏ
ಏ ನಡ್ರಿ ನಡ್ರಿ ಮಳಿ
ನಡ್ರಿ ಹೋಗ್ರಿ. ಎಣ್ಣೆ ಹಾಕಿದಲ್ವ
ಏಪ್ಪ ಇವಂಗ ಹೇಳು, ಇವ ಏನ್ ಮೊದ್ಲ ಇವ್ ಸರಿ ಇಲ್ಲ.
ಮಗಳ ಪಗಳ ಅಂದ್ರೆ ಈ ಮಕ್ಕಳ ಹಂಗ ಬಿಡಂಗಿಲ್ಲ.
ಚೇಷ್ಟ ಮಾಡತ್ತಾರ ಸ್ವಾತ್ರ ಮಾಗಳ ಅವ್ರ.
ಎಂತ ಸ್ವಾತಂತ್ರ್ಯ ಮಗಳು ಬಿಡ ಚೀಪ ಮಕ್ಕ.
ಹೇಳ್ರಿ. ಏ ಏ ಮಾವಗಳು ಹಿಂಗ್ಯಾಕೆ ಬೇತಾರಪ್ಪ ಮಾಮ ಇವೇನ?
ಏ ಮಾರಾಯ ಸರಿ ಇಲ್ಲ, ಅವಂಗ ಏನ್ ಅನ್ನಕ್ ಹೋಗ್ಬೇಡ್ರಿ. ಸೈಲ್ ಬಿಟ್ರೆ ಕುಂಟಾ ಪಿಲ್ಲಿ ಅಲ್ಲಿ ಗೆರೆ ಕೊರ್ದ ಕಬಡ್ಡಿ ಆಡ್ತಾನವ.
ಏನ್ ಕಬಡ್ಡಿ ಆಡ್ತಾನ? ಕಬಡ್ಡಿ ಆಡ್ತೀರಿ ಹಿಂಗ ಹಾಕಿರ್ತಿದ್ದ.
ಏಯ್ ಕಬಡ್ಡಿನೂ ಆಡ್ತಾನು, ಸರಾಜನು ಆಡ್ತಾನು, ಒಬ್ಬದನ್ಯ ಗೊತ್ತಾಯ್ತು, ನನ್ ಕಿವಿ ಕೇಳೈತಿ, ಭಾಳ ನಾಟಕ ಮಾಡ್ಬೇಡ.
ಏನಿದ ಮಾಮ ಏನಿಲ್ಲ ಅಲ್ಲ, ಹೋರ್ ಚಲೋ ಅದಾವ ಅಂತ ಹೇಳಿ.
ಏ ಸುಮ್ಮಿರು ಮಾರಾಯ, ಹಂಗಂಗ ಅವ್ನ ಮಗಳ ನೀನು ಮಾಡ್ಕೊ ಹೋಗೋಣ ಗಪ್ತರು. ಏನ್
ಏ ಹೆಸರು ಮೊಮ್ಮಗನ ಏನ್ ಮಾತಾಡ್ತಿ? ಯಾವ ಮಾತಾಡಿದ?
ಬರ್ರಿ ಬರ್ರಿ ಬರ್ರಿ, ಜಗಳ ಮಾಡ್ತೀರಿ.
ಅಡ್ಗಿ ಏನ್ ಮಾಡತ್ತಾವ ಅಂತ ಹೇಳ.
ಬರ್ರಿ.
ನನ್ ಸತಿ ಅಡ್ಗಿ ಮಾಡತ್ತಾವ, ಊಟ ಮಾಡ್ಕೊಂಡ್ ಹೋಗೋಣ ಅಂತ ಹೇಳಿ. ಏನ್ ನನ್ ಬಿಳಿದ್ ಕರಿದಾಗಬಾರ್ದು ಇವ್ರ.
ಹಾ ಕಾಕ ಒಂದ್ ಸ್ವಲ್ಪ ಸುಮ್ಮಿರ, ಊಟ ಆಡ್ತಾ ಬಿಡ್ರಿ.
ಅದೆಲ್ಲ ಬಿಡ್ರಿ ಅದನ್ನ.
ಬಡ ಬಡ ತಟ್ಟು ಹಸಿದ್ರಿ ಎಲ್ಲ ಹಸಿರಿ.
ಗಪ್ರು ಮರ.
ಹರೇ ಹೊತ್ತಿಂದ ನನಗ ಸಿಗವಾತ ಊಟ ತರ್ಸಿರ್ತಾನ ನಾವು.
ಅಲ್ಲಿ ಹಿಂದ್ ರಗಡೆ ಇತ್ತಲ್ರಿ, ಅಲ್ಲಿ ನಿಮಗಿಲ್ಲ ಅಂದ್ರಲ್ಲ ಹರವತ್ತಿಂದ.
ತೋಲ ತಿನ್ನ. ಅಲ್ಲಿ ಮನ್ಯಾಗಿನ ಊಟ ಹೇಳತನ್ನ, ಇಲ್ಲಿ ನೀನ ತಿನ್ನೋದು ಅದನ್ನ. ಪವನ್ಯಾರ ಎಟ್ಟ ತಿನ್ನಿಸ್ತಾನ ಅದನ್ನ.
ಅಲ್ಲ ಬಳದ ಹೋಗುದಿಲ್ಲ ನಿಮ್ಮ ಹುಡುಗಂತ.
ಏ ಇವನೇ ಸುಮ್ಕೊಂಡ್ರ ತಳೋ ಮಾರ.
ಏ ನೀ ಗಪ್ ಕುಂಡಪ್ಪ, ಗಪ್ ಕುಂಡಪ್ಪ.
ಏ
ಕಾಕ ಮಾತಾಡಟ ಯಾವ್ರ ಧಾರಣೆ ಅದು ಹೆಂಗ ಹೆಂಗೈತಿ ಏನೇನು ಕೇಳ ಒಂದಿಟ್ಟ.
ಅವು ಸಣ್ಣ ಸಣ್ಣ ಹುಡುಗರು ಎತ್ತಾರ ಮಾತಾಡ್ತಾವ ಪೌಣ್ಯಾರ, ಅವನೇನು ಹೊಟ್ಟೆ ಹಾಕೂರಿ, ಅದು ರೇಟ್ ಅಟ್ ಹೇಳ್ರಿ.
ಹೊಟ್ಟೆ ಹಾಕೋರಿ ಎತ್ತಿರಿ, ಒಮ್ಮೆ ಮುಕ್ಳೆ ಹಾಕೋರಿ ನನ್ನ.
ಏಪ್ಪ ಸಂಜೆ ಹೋಗೋಲ್ ಬಿಡದ.
ತಿಟ್ಟ ಯಾಕೆ ಮಾತಾಡ್ತಿ ಸುಮ್ಮ? ಚೆನ್ನಾಗಿ ಮಾತಾಡು.
ಏನ್ ಚೆನ್ನಾಗಿ ಮಾತಾಡ್ಬೇಕಂದ್ರೆ ಬಿಡವಲ್ಲ ಅವ.
ಹೊಟ್ಟಿ ಬಟ್ಟೆ ಹೊಟ್ಟಿ ಬಟ್ಟೆಗೆ ಹಾಕೋರಿ ಮಾವುಗಳ.
ಹಾ,
ಏ ಗಪ್ಪರು ಹೋರಿ ಒಯ್ಯನೋ ಬ್ಯಾಡೋ ನಾವ.
ಏ ನಿಮ್ಗೆ ಹೊರಗಳು ಕೊಡಂಗಿಲ್ಲ ಹೋರಪ್ಪ ನಾನು.
ಏ ಮಾತಾಡ್, ನೀನ ಮಾತಾಡಪ್ಪ.
ಏ ಗಪ್ರಪ್ಪ.
ಮಾತಾಡ್ ಮಾತಾಡ, ಹಂಗ ಮಾಡ್ಬೇಡ. ಮಾತಾಡ್, ಚೇಷ್ಟ ಮಾಡ್ಕೊತ ಮಾತಾಡತ್ತಾರ ಅವ್ರ.
ಕಾಕ ತಗೋ, ನೀನೇ ಮಾತಾಡ.
ಸೀರಿಯಸ್ ಆಗಿ ಮಾತಾಡ್ರಿ ಎಲ್ಲಾರು.
ನೋಡ, ನನ್ನ ಹೊಟ್ಯಾಗ ಬಂದು ಕೂಳು ಬೀಳು ಮಟ ಯಾರು ನನಗೆ ಚೇಷ್ಟ ಪಷ್ಟ ನಡೆಯಂಗಿಲ್ಲ. ಮೊದಲು ಹೇಳ್ತಾನ, ವ್ಯವಹಾರ ಅಂದ್ರೆ ವ್ಯವಹಾರ, ವ್ಯವಹಾರ ಮಾತಾಡಕ್ರೋ.
ಆಯ್ತು ತಗೋರಿ ಮಾಮಾರ, ಮಾತಾಡ್ತಾರಪ್ಪ.
ಹಾಂ, ಒಂದು ಲಕ್ಷ ಅರವತ್ತು ಸಾವಿರ
ಏ ಏ ನೋಡಿ ಮಾತಾಡಪ್ಪ, ಹೇಳ ನೀನ ಒಂದಿಟ್ಟ ಹೇಳ.
ನೀ ಅದನ್ನ ಹೇಳ್ಬೇಡಪ್ಪ, ಅವ್ರ ಮಾತು ಕೇಳಿ ಕೊಡೋದು ಹೇಳ.
ಕೊಡೋದಲ್ಲ, ಹೋರಿ ಕಿಮ್ಮತ್ತು ಹೇಳೇನು ಪವನ್ಯಾರ.
ಕೂಡಿ ಉಣ್ಣೋದು ಬ್ಯಾರೆ ಮಾತಾಡೋದು ನಿಮ್ಗೆ ಹೇಳಿಲ್ಲ ನಾ.
ಯಾ ಬ್ಯಾರೆ ಮಾತಾಡ್ದಲ್ಲ ಕೂಡು.
ಹಾಂ, ಅದಕ್ಕಾಗಿ ನೀವು ಬೇಡ್ರಿ.
ನೋಡಿ ಜಮಾಯಿಸಿ ಕೊಟ್ಟು ಬಿಡ. ಮೇಸಾವ್ರ ಯಾರು ಮಳೆಗಾಲದಾಗ ನೀ ಹೊಕ್ಕಿ ದೋತ್ರ ಕಚ್ಚಿ ಹಾಕೊಂಡ ಮತ್ತ
ಕೊಡ್ತಾನೆಲ್ಲ. ಹ್ಞೂ, ನಾನು ದೋತ್ರ ಕಚ್ಚಿ ಹಾಕೊಂಡ್ ನೀ ಹೋಕನ, ಈ ನಮ್ನಿ ವಯ್ಯಾರಾಗಿ ನೀ ತಿರ್ಗ್ಯಾಡ, ಅದನ್ನ ಮೇಸಾವ್ರ ಯಾರ
ಅವ್ ನೋಡ್ರ ಫೋನ್ ನೋಡ್ಕೋತ ಅವ್ನ ನಿಂತು ಬಿಡ್ತಾನ, ನಾ ಏನ್ ಮಾಡ್ಲಿ?
ಹೇಳ್ಬೇಕಲ್ಲ ಅವಾಗ ಮನ್ಯಾಗ ಇರ್ತಿ ಇಪ್ಪತ್ನಾಲ್ಕು ತಾಸ.
ಒಳ್ಳೆ ಎಲ್ಲಿ ಹೊರಗೆ ಬಂದು ಹೇಳಿ ಅವಾಗ.
ಏ ಮಾವ ತವ್ರ ಮನೆಯವ್ರು ಕೊಟ್ಟದಂತೆ ಹಾಕೊಂಡ ಮಕ್ಕ, ನೀವೆಂತ ಮಾಡಿಸಿ ಹಾಕ್ತ್ರಿ?
ಹಾ,
ಇವ್ ಎಲ್ಲಿ ಅಡ್ಸಿ ಮಗನ ಕರ್ಕೊಂಬಂದ್ಯೋ?
ಅವ್ರು ಕೊಟ್ಟಿದ್ ಕರೆ ಐತ್ ನೋಡಿ ಇಲ್ಲಿ ಇದನ್ನ.
ಏಪ ನೀವು ಒಂದಿಟ ಗಪ್ಪಿರಿ ಹೇಳ್ತಾನ.
ಅವನು ಹೊಟ್ಟು ಒಂದು ಲವ್ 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 ಅನ್ನತೈತಿ ಹೊಲಸು ಸುಳಿ ಮಕ್ಕಳು ಒನ್ಸ್ ಅವನು.
ಇವತ್ತೊಂದ್ ದಿವ್ಸ ಉಪವಾಸ ಇದ್ರೆ ಏನಾಗಂಗಿಲ್ಲ ತಗೋ, ಮಾತಾಡ್ ಚಂದಂಗೆ.
ಏ
ಇಲ್ಲ, ನಾಳಿಂದ ರೋಜಾನ ಇರ್ತಾನ ನಾನು.
ಇವತ್ತೊಂದ್ ದಿವ್ಸ ಹಂಗ ತಿಳ್ಕೊಂಬಿಡ, ನಾಳಿಂದ ಬೇಡ.
ಕಾಕ ಅನ್ ಕರೆಕ್ಟ್ ಯಾವಾರ ಮಾತಾಡೋಪ್ಪ, ಅವ್ರ ಹುಚ್ಚರಂಗೆ ಹೇಳ್ಕೊತ ಕುಂಡೋದು ಬೇಡ, ನಾವು ಅಗಡ ತಿಗಡಿ ಬೇಡೋದು ಬೇಡ, ನೋಡಿ ಒಂದು ಲೆಕ್ಕಲೆ ಬೇಡಿ ಮುಗಿಸ್ಬಿಡ್ನು.
ನಾವು ಹುಚ್ಚರಂಗೆ ಹೇಳಿನತ್ತ ಅಂದ ಅವ ನಿಮ್ಮ ತಮ್ಮ.
ಮತ್ ನೀ ಹಂಗ ಮಾಡಾತಿ ಏನ್ ಮಾಡೋದು?
ಏಪ ಒಂದು ಅರವತ್ತಂದ್ರೆ ಏನು ಸಾಮಾನ್ಯ ಏನದ? ಹೊರಗಳು ರೇಟ್ ಒಂದು ಲೆಕ್ಕಲೆ ನೋಡಿ ಹೇಳ್ರಲ್ಲ.
ಏ ಪಾಪ ಮಾವ ಅಂದ್ರೆ ಏನು ಹುಚ್ಚ ಸುಳಿ ಮಗನ ಮಾಡಿದಿ?
ಏ ಗಪ್ ಕುಂಡು ಗಪ್ ಕುಂಡು, ಇದೆಲ್ಲ ನಿನ್ನ
ಪಾಪ ಕರೆಕ್ಟ್ ಹೇಳ್ತಾರ ಅವ್ರು.
ಅವನು ಕಾಲ್ಮರ್ಲಿ ಬಿಡಿತಾನ, ಕಾಲ್ಮರ್ಲಿ ಹೊಡಿತಾನ
ಸಂಬಂಧ.
ಗಪ್ಪಿರ, ಹಂಗ ಮಾತಾಡ್ಬೇಡ.
ಅವನು.
ಕಾಕ ಮಾತಾಡ
ಮಾವತ್ತ ತಮಾಷೆ ಮಾಡತ್ತಾರ ತಗೋ, ನೀ ಮಾತಾಡ. ನೀ ಸೀರಿಯಸ್ ಆಗಿ ರೇಟ್ ಹೇಳ ಮೊದಲ.
ನೀವು ವೈಟ್ ಹಸ್ದೈತೆ ಅಂತೇಳಿ ಅವ್ರಿಗೆ ಎತ್ತಾರೆ ಮಾತಾಡ್ಬೇಡಪ್ಪ, ರೇಟ್ ಹೇಳ.
ಹ್ಞೂ, ಸೀರಿಯಸ್ ಆಗಿ. ಹಾಂ,
ಬರೀ ಹಗಲೆಲ್ಲ ಒಂದು ಅರವತ್ತು ಒಂದು ಅರವತ್ತು ನೀ ಏನು ಹಿಂದೂಸ್ತಾನ್ ಟ್ಯಾಕ್ಟರ್ ರೇಟ್ ಹೇಳ್ದಂಗೆ ಮಾಡೈತಿ.
ಹೇಳ ಅಟ್ಟ. ನಾವು
ಹಿಂದೂಸ್ತಾನ್ ಟ್ಯಾಕ್ಟ್ರ್ ಅದ್ರ ಮುಂದೆ ಏನೂ ಅಲ್ಲ ನಮ್ಮ ಅಂಥವದ ಹೊರಿಗಳ. ನಿಮ್ಗೆ ನಡೀತೈತಿಲೋ?
ನೈಡ್ಲೈತೋಪ, ಅಟ್ ಜಮಾಯಿಸ್ ಕೊಡ್ಲ.
ಜಮಾಯಿಸಿ ಕೊಡ್ತಲ್ಲ ನೀವು ಬೇಡ್ರಲ್ಲ.
ನಾವು ಆರು ಸಾವಿರ ಕೇಳ್ತು ಕೊಡ್ತಿ
ಮತ್ತೇನ
ಏನ?
ಹೋರ್ಗೊಳ, ಆರು ಸಾವಿರ ಕೇಳ್ತು ಕೊಡ್ತಿ.
ಹಾಂ, ಆರು ಸಾವಿರಕ್ಕ ನೀನು ನಾನು ಹೆಂದಿ ಗೋಕಾಕ್ ಪೇಟೆಗೆ ಹೋಗಿ ಕೋಳಿ ಮಾರ್ಕೊಂಡ್ ಬಂದಾಳ ನಮ್ಮದು ಆರು ಸಾವಿರಕ್ಕೆ.
ಅದಾನೋಪ ಒಂದು ಅರವತ್ತು ಹೇಳ್ಬೇಡ, ನಾವು ಎರಡು ಮಾತಿನ್ಯಾಗ ಒಯ್ಬೇಕ.
ಅಟ್ಟ. ಹಾ ಎರಡು ಕಡೆ ಒಂದು ಲೆವೆಲ್ ಇರುವಂಗೆ ಬೇಡ್ರೆ ಹೇಳ್ರಿ ಮಾಮರ.
ಒಂದು ಬರ್ತಾ ಎರಡು ತುಂಡ ಮುಗಿಸ್ಬಿಡ್ರಿ.
ಒಟ್ಟ ಎರಡು ಮಾತಿನಾಗ ಮುಗಿಬೇಕಾದ ಯಾವಾರ.
ಒಟ್ಟ ಗಚ್ಚ ಹೇಳೋದ.
ಹಾಂ
ಗಚ್ಚೆ ಹೇಳ್ರಿ ಒಟ್ಟ.
ಗಚ್ಚ ಹೇಳ.
ನೋಡಿ ಅಟ್ ಕಮ್ಮಿ ಹೇಳ, ತಗೊಂಡ್ ಹೋಗ್ತಾರ.
ನಿನ್ನ ತವ್ರ ಮನೆಯವ್ರ ಗತೆ ಎಲ್ಲೊಳ್ಳಿ ಗಳಿಸಿ ಕೊಟ್ಟಿಲ್ಲ, ಗಪ್ಕೊಂಡ್ರ ಕೂಡಿ ಹೋಗಿ ಉಣ್ಣೋದು ಬ್ಯಾರೆ ಮಾತಾಡೋದು.
ಕೊಟ್ಟಾರ ಕೊಟ್ಟಾರ ಇಲ್ಲಿ ನೋಡಿಲ್ಲ ಸರ.
ಹಾ ಹಾ
ನಿನಗೆ ಕೊಟ್ಟಾರ, ನನಗೇನು ಕೊಟ್ಟಾರ ನಾನು ನೋಡಿಲ್ಲಿ.
ನನಗೆ ಕೊಟ್ರೆ ನೀನು ಕೊಟ್ಟಂಗ ತಗೋ. ನೋಡಿ ಹೇಳ, ಕಮ್ಮಿ ಹೇಳ ಒಂದಿಟ.
ನಿಮ್ಮಪ್ಪ ಮಾಡಿಸಿ ಹಾಕ್ಬೇಕಪ್ಪ ಅಂತ ದಿಕ್ಕಡಿ ಮನೆ ತಂದವ ನಾವು.
ಒಟ್ಟ ಪವನ್ಯಾರ ಒಂದ ಮಾತು ಹೇಳ್ತಾನೆ, ಆರು ಸಾವಿರಕ್ಕೆ ಬೇಡಿರಲ್ಲ, ಇನ್ನೇನು ಬೇಡಕ್ಕೆ ಹೋದ್ರಿ ಜಗಳ ಆಕೈತಿ. ಇದು ಒಂದನೇದ್ದು. ಎರಡನೇದಂದ್ರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಹೋರಿ ಕೊಡವ, ಇಲ್ದ್ರ ಹೋರಿ ಕೊಡಂಗಿಲ್ಲ.
ವಾ
ಊರ್ ಎಷ್ಟ ನೋಡಿ ಸಡ್ಡು ಗಿಡ್ಡು ಎಲ್ಲ ಕೊಡ್ರು.
ಎಲ್ಲ ಅಲ್ಲಿ ಹಿಂದೆ ಮೂರು ಎಕರೆ ಹೊಲ ಐತ್ಲ ನಂದ ಅದು.
ಏ ನಡೀತಿತ್ಲ ಮೂರು ಎಕರೆ ಅಂದ್ರೆ ಒಂದು ಇಪ್ಪತ್ತು ಕೊಡ್ಬೋದು.
ಹಾಂ, ಕೊಡ್ಬೋದ್ಲ.
ಮತ್ತು ಅವನ ಮಗಳು ಒಬ್ಬಾಕಿದಾಳ.
ಅದ ಮೂರು ಎಕರೆ ಮಡ್ಡಿ ಅಂತ ಹೇಳಿದ್ರು ಅವ್ರು.
ಅದಲ್ಲ, ಮೂರು ಎಕರೆ ಮಡ್ಯ ಕಾಲ್ ಮರಿ ತೊಗೊಂಡು ನಿನ್ನ ಗೆಡ್ಡಿ.
ಅಂದಾಗ ಬರ್ತಾಳ ನಿಮ್ಮ ಪಡ್ಡಿ.
ಹಾಂ, ನಿಂದ ಹರಿತೈತಿ ಹಿಂದಿ ಸಿಚ್ಚಡ್ಡಿ.
ಏ ನೀ ಗಪ್ರು ಮರ.
ಏ ಹೋರಿ ವ್ಯಾಪಾರ ನೀನು ಮಾಡ್ಕೊಡು ಅಂತ ಕಾಣೋದಲ್ಪ.
ಏ ಹೋರಿಗಳು ಹತ್ತು ಲಕ್ಷ ಹೇಳ್ತಾನ ನೋಡೋಣ ನಾ, ಹತ್ತು ಲಕ್ಷ.
ಏನು
ಏ ಕಾಕ, ಏ ನೀ ಏ
ಮನುಷ್ಯ ಏನು ಬಾಯ್ಲಿ ಕರ್
ಮೊದಲ
ಬಾಪ ನೀ ತುಸ್ ಬಾಯ್.
ಬಾಯ್ಲಿ
ಅವನ ತಲೆ ಸರಿ ಇಲ್ಲ ಇದನ್ನ.
ಏ ಗಪ್ಪ ನೀ ಕಡೆ ಸರಿ, ನೀ ಕಡೆ ಸರಿ, ನೀ ಬರೋಬ್ಬರಿ ಯಾಕೋ ಕೆಡ್ಸುವಂಗ ಕಾಣತ್ತಿ, ಸರಿ ನೀ ಕಡೆ.
ಇಲ್ಲಿ ಬಾ ಬಾ.
ಎಲ್ಲಿ ಪಿಸರ್ ಹಡಿಸಿ ಮಗನ ಕರ್ಕೊಂಬಂದಾರೋ?
ಈಗ ಕಾಕ
ಏ ಗಪ್ರಿ ಬೇಬೇಡ್ರಿ, ನಮ್ಮ ಹುಡುಗದಾನು.
ಏ ನಿಮ್ಮ ಹುಡುಗಿರ್ಲಿ ನಿಮ್ಮ ಹುಡುಗಿರ್ಲಿ,
ಏ ಪಾವನ್ಯಾರ ನಂಗೆ ಬೈತಾರು,
ಏಪ
ಪಾವನ್ಯಾರನ್ನ ಬೇಯ್ದೇನು ಮಾಡ್ತಾರೆ? ಈ ನಮ್ಮನಿ ಮಾತಾಡ್ತಾನ. ಮೊದಲು ಒಮ್ಮೆ ಇಲ್ಲಿ ಕಾಲು ಬೀಳಾಕ ಬಂದ ಸಾಮಾನು ಬಾದ್ ಮಾಡ್ತಿದ್ ನಾನು.
ಅವೇನು ಕೇಳ ಬರ್.
ಏನ್ ಮಾತಾಡ್ತಿ ಹೊಲಸ ಹೊಲಸ, ಚಂದಂಗ ಮಾತಾಡ.
ಏ ಏ ಮಾರಾಯಣ,
ಅದಾವ್ರಿ ಅವ ಅದಾವ್ರಿ.
ನೀ ಯಾರ ನೆಗೆಗೆ ಕಾಯ್ದಪ್ಪ?
ಏಯ್ ಹೊಲಸು ಹೊಲಸು ಅಸಲಿ ಏನು ಮಾತಾಡೋಂಗಿಲ್ಲ ಇಲ್ಲಿ ನಮ್ಮ ಮನ್ಯಾಗ.
ಹ್ಞೂ ಆಚಾರ್ಯಗಳು ಗೌಡನ್ ಚಿಪ್ಪಾಡ್ಯಾಗ
ನಾ ಅಲ್ರಿ ನೀವೇ ಮಾತಾಡತ್ರಿ ಪ ಮಾವುಗಳ ಹಂಗ.
ಏಯ್ ನಾವು ಹೋರಿ ಕೊಡಂಗಿಲ್ಲ.
ಹೇ ಏನೀಗಪ್ಪ
ಅವ ಏನಂದವ? ಅವ ಬೋಸಡಿಕೆ ಏನಂದವ?
ಅಲ್ಲ,
ಏ ಗಪ್ಪ
ಅವ ಅವ ಏನಂದವ?
ಆಚಾರ್ಯಗಳು ಗೌಡ್ರ ಚಿಪ್ಪಾಡ್ಯಾಗ ತಿರ್ತಿರ್ಬ್ಯಾಡಿ ಇದನ್ನ ಮಾಡ್ತೀರಿ, ಕಸ ತೆಗಿತಿರತ್ರಿ ಹೇಳಾಕಪ್ಪ.
ಹಾಂ ಏನಾತ? ಅವೆಲ್ಲ ಗೊತ್ತದಾವೆ ಗುಳ್ಳವ ನನಗೆ.
ಶೇ ಗಪ್ರನೇ
ಕೊಂಡ್ರ ಮುಚ್ಕೊಂಡ್ ಕೊಂಡ್ರ
ಮತ್ತು
ಏ ಗಪ್ರಪ್ಪ
ನಾ ಊರಿಗೆ ಬಂದು ಎಲ್ಲಿ ನೋಡ ಹೇಳ ಮಾಡಕ್ಕೆ ಭಾಳ ಕೆಟ್ಟ ಬಿಡಿತಾನ, ಹಸುವಾಗೈತೆ.
ನೀವೇ ಬೇಯ್ತೀರಿ ನಮ್ಮ
ಕಾಕ ಅದನ್ನ ಏ ಬಿಡ್ರ ನೀವ.
ಪಾವನ್ಯಾರ ಹೇಳ್ತಿರೋ ಇಲ್ಲೋ?
ಏ
ಪಾವಣ್ಯಾರ ಅದನ್ನೆಲ್ಲ ಬಿಡ್ರಿ, ಯಾವಾರ ಮುಗಿಸ್ಕೋರಿ.
ಯಾವಾರ ಮುಗಿಸ್ಕೋಬೇಕಂದ್ರು ಮುಗಿಸ್ಕೋಕೆ ಎಲ್ಲಿ ತಯಾರದ್ರಿ ನೀವು?
ಬೀಗರ್ ಬಂದಾರ ಮನೆಗೆ, ಏನ ಏ ಕ್ವಶನ್ದಾಗ ಮಾತಾಡೋರಿ
ಹಂಗಲ್ಲ ಹೊರಗಳು ತರಾಕ್ ಬಂದರಿ, ಒಂದು ನಿಪ್ ನಾಕೈತಿ ಆ ನಮನಿ ಬಂದರಿ.
ಈ ಹಿಡ್ಕೊಂಡು ಹೋಗಾಕ್ ಬೇಕಿರ್ಲ, ಹಿಂದೆ ಹೊಡ್ಯಾವ್ರ ಬೇಕ.
ಬರಬಾರ್ದು.
ಏನು ಹಿರಿಯಾರು ಬರ್ಬೇಕಪ್ಪ ನೀವು ಇಬ್ರ? ಇವ್ರದ್ದು ಇವಂದ ಏನು ತೆಗದು? ಇವಂದ ಇವನ್ ತೆಗದೇನೋ ಇವಂದೇನ
ಸುಮ್ಮನೆ ಮ್ಯಾಲ ಹೋಗ್ಬೇಡ, ಗಪ್ ಕೂತ್
ನೀ
ಹಾಂ
ಮಾತಾಡಿಲ್ಲೇ, ಸರಳವಾಗಿ ಯಾವಾರ ಮಾತಾಡ್ರಿ.
ನಿನ್ನೊಂದು ಕಿಲೋ ಸಕ್ಕರೆ ಲುಕ್ಸಾನ ಆಯ್ತಂತ ಹೇಳಾಕದೀನಿ, ಊರುಗಳ ಮೇಲೆ ಹಾಕಬೇಡ. ಮೂರ ನಾಲ್ಕು ಮಂದಿ ಬಂದಾರ, ಒಂದು ಕಿಲೋ ಸಕ್ಕರೆ ನಂದು ಹೋಯ್ತು ಅನ್ನಕದೀನಿ.
ಏಪ ಬಿಡ್ರ ಅದನ್ನ. ಏಪ ಕಾಕ
ಅಂಥವ್ರಲ್ಲ ನಾವ ಇಲ್ಲೊಳ್ಳೆ ರೈತರದು. ನಮ್ಮ ಮನ್ಯಾಗ ನಾಯಿಗಳ ಹಸಿ ಹಾಲು ಕುಡ್ದು ಸಾಕಾಗಿ ಬಿಡ್ತಾವ.
ನಮ್ಮ ನಾಯಿಗಳು ಏನು ಮುತ್ತು.
ನಿನ್ನ ಕುಡಿಯಾಕಿಲ್ಲ ಒಂದ್ ಗಲಾಸ್ ಹಾಲ,
ಅಂದಾಗ ಹೊಟ್ಟೆಗೆ ಇಲಿ ಆಗಿದೆ ಅವನಿಗ.
ಏನು ಮಾತಾಡ್ತಾಳ? ತನ್ನ ಮನೆ ಒಬ್ರು ತಾನ ತಕ್ಕೋತಾಳ.
ಮತ್ತೆ ಎಲ್ಲಿದಾವ ಹಾಲು? ನಾಯಿಗಳು ಹಸಿ ಹಾಲು ಕುಡಿತಾವೈತಿ.
ಹ್ಞೂ ಅನ್ನಕೇನು ಗಂಟು ಹೋಕೈತಿ ನಿನಗೆ?
ಏನ್ ಹ್ಞೂ ಅಂತಾರ ಅವ್ರ ಮುಂದೆ ಯಾಕ?
ಹ್ಞೂ ಹ್ಞೂ ಹ್ಞೂ
ಹ್ಞೂ.
ಏಪ ಈಗ ಏ ಬಿಡ.
ಹ್ಞೂ ಹ್ಞೂ ಹೇಳ್ರಿ ಮುಂದೆ.
ಹ್ಞೂ ಅಂದ ಊರು ಮಂದಿ ಹಾರ್ದ್ರಾಗಲಿಲ್ಲತ್ತ.
ಏ ಮಾಮಾರ ಮಾಮಾರ ನೀವು ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ. ಏನು ವ್ಯವಹಾರ ಐತೆ ಅದನ್ನ ವ್ಯವಹಾರ ಮಾತಾಡ್ನು ಕಾಕ. ಅದನ್ನ ಹೇಳಿದಾರ ಒಂದು ಲ್ಯಾಕ್ಲೆ ನೋಡಿ, ಒಂದು ಲ್ಯಾಕ್ಲೆ ಬೇಡ ಮುಗಿಸ್ಬಿಡ, ತೊಗೊಂಡು ಹೋಗೋಣ, ಏನು ಲೇಟ್ ಮಾಡೋದು ಬೇಡ.
ನೀನ ಹೇಳಪ್ಪ, ಎಟ್ ಕೇಳಿ.
ಈಗ ಅವರ ಒಂದು ಇಪ್ಪತ್ತು ಹೇಳ್ತಾರಲ್ಲ, ಅದನ್ನ ಮ್ಯಾಲಿನ ಒಂದು ಜೀರೋ ತೆಗಿ ಹನ್ನೆರಡು ಸಾವಿರ ಬೇಡ.
ಬರಬ್ರಿ ಐತ್ಲ ಮ್ಯಾಲೆ ಇನ್ನೊಂದು ಇಡ್ರಲ್ಲ ಹನ್ನೆರಡು ಸಾವಿರದ ಒಂದು.
ಕೇಳ ಕೇಳ
ಏ ಹುಡುಗರು ಹನ್ನೆರಡು ಸಾವಿರ ಹೇಳತ್ತಾರ ನೋಡ್ರಿ.
ಯಾದಕ್ಕೆ
ಅವಕ್ಕ ಊರುಗಳಿಗೆ
ಅವಕ್ಕೇನು ನಾ ಮುಸ್ರಿ ಹಾಕಲ್ಲ ನಾನು ಹುರುಗಳಿಗೆ? ಅವು ತಿಂದು ಹೇತಿದ್ದು ಹೆಂಡಿ ಸುದಿಗೆ ನಿಮ್ಗೆ ಕೊಡಂಗಿಲ್ಲ.
ಅಷ್ಟೇ ಹಂಗೇನು ಬರ್ಗೆಟ್ಟವಪ್ಪ ಅವ.
ಏನು ಮಾಡ್ತೀರಿ ಅದನ್ನ?
ಮಾಮಾರ.
ಏ ಮನುಷ್ಯರು ತಿನ್ನಂಗಿಲ್ಲ, ಏ ತುಪ್ಪ ಕಾಜು ತಿನ್ನಿಸ್ತೇವೆ ನಮ್ಮ ಹುರುಗಳಿಗೆ ನಾವು.
ತೂಪ ಕಾಜು ಬಂದಾಗ ಒಂದು ಕಪ್ ಚಹಾ ಕೊಟ್ಟಿಲ್ಲ
ಹಾಂ
ಅವ ತಿನ್ನಂಗಿಲ್ಲ, ಹೊರಗಳಿಗೆ ಹಾಕ್ತಾನ ಬರೀ.
ತೂಪ.
ನಾವು ಎಲ್ಲ ಹೊರುಗಳು ಅಂದ್ರೆ ನನಗೆ ಪಂಚ ಪ್ರಾಣ. ನಾನು ಹೊಟ್ಟಿಗೆ ಅರ್ಧ ಮಾಡ್ಕೋತಾನೆ, ಅವಕ್ಕೆ ಅರ್ಧ ಮಾಡ್ಕೊಂಗಿಲ್ಲ.
ಅಲ್ರಿ ಮಾಮಾರ, ಅವರೇ ಎಲ್ಲಿರ್ತಾವ? ನಮ್ಮ ಬೀಗರ ಮನ್ಯಾಗ ಇರ್ತಾವಲ್ಲ, ಕಡ್ಕಿನವ್ರು ಕೊಡಾಯ್ತೀರ ನೀವೇನು? ಕಡ್ಕಿನವ್ರು ಕೊಟ್ಟಂಗೆ ಮಾಡಾತ್.
ಅಂದ್ರೆ ಬೀಗನ ಮನ್ಯಾಗ ಇರ್ತಾವ ಅಂದ್ರೆ ಹಂಗೆ ಓದ ಬಿಡೋದನ ಅವನ.
ಏ ಏನು ಕಡ್ಕಿನವ್ರು ಅದು?
ಏ ಹನ್ನೆರಡು ಸಾವಿರ. ಏ ನೀ ನೀ ಹಿರಿ ಮನುಷ್ಯಾಗಿ ನಿನಗರ ಬುದ್ಧಿ, ನಿನಗ ನಿನಗರ ಬುದ್ಧಿ. ಅವ್ನು ಹನ್ನೆರಡಕ್ಕೆ ಬೇಡ ಅಂತತ್ತ, ನೀ ಬೇಡಿದತ್ತ.
ಏ ಮತ್ತು ಹುಡುಗರು ದುಡಿಯಾವ್ರಪ್ಪ, ಅವ್ರ ಮಾತು ಕೇಳ್ಬೇಕಲ್ಲ.
ಅವ್ರ ಮಾತು ಕೇಳಿದಾರ ಅವ್ರ ಇದು ಒಂದೇ ಸಾವಿರಕ್ಕೆ ಬೇಡ್ತಾರ ಒಯ್ ಹೊರ್ಗಳು ನಾನು.
ಯಪ್ಪ ನೀ ಏನು ಹಂಗ ಅದು ಕ್ವಾಟ್ರ ಒಯ್ಯುದಿಲ್ಲ ಗಪ್, ನಾವು ರೊಕ್ಕ ಕೊಟ್ಟ ಹೋಯ್ತು.
ಏನು ಈ ನಮನಿ ರೊಕ್ಕ ಕೊಡೋರು? ಏಪ ಅಂತೆಂತ ರೊಕ್ಕ ಕೊಡೋರಲ್ಲ ನೀವು.
ಬಾ ಬಡ ಬಡ
ಹನ್ನೆರಡು ಸಾವಿರ
ಆ
ಎಣಿಸ್ಕೋ ರೊಕ್ಕ ಕೊಟ್ಬಿಡ್ರಿ ರೊಕ್ಕ.
ಗಾ ಎಬಿಡಿ
ಕಾಕ ಈಗ ನಮ್ಮ ಬೇರೆ ಕಡೆ ಹೋರ್ಗಳು ಸಿಗ್ತಿದ್ದುಲ್ಲ ಪೇಟೆ ಆಗೋದು, ಮತ್ತು ಬೀಗರ್ ತಕ ಒಯ್ಯಾಕೆ ಎದಕ್ಕೆ ಬಂದು?
ಏ ಸಿಗ್ತದಲ್ಲ.
ಹ್ಞೂ ಬೀಗರ್ ತಕ ಇಲ್ಲಿ ಬಡಿಯಾಕೆ ಬಂದ್ರಿ ನೀವು, ಒಯ್ಯಾಕೆ ಬಂದಿಲ್ಲ.
ಏ ಏನು ಮಾತಾಡ್ತೀರಿ ಪೌಣ್ಯರ?
ಹಾಂ ಹನ್ನೆರಡು ಸಾವಿರಕ್ಕೆ ಹನ್ನೆರಡು ಸಾವಿರಕ್ಕೆ ಬಿಡತ್ತಾರ ನೋಡಿ ನಿನ್ನ ತವ್ರ ಮನ್ಯಾರೇ ಕುಲ್ಗೆಟ್ ಹಡ್ಸಿ ಮಕ್ಕಳೇ.
ನೋಡಿ ರಮೇಶ್ ಓದ್ಬಿಡ್ರಿ, ಇನ್ನೊಂದಿಟ್ಟು ಮಾತಾಡ್ರಿ ರಮೇಶ್ ಓದಿರಿ ನೀವು.
ಇನ್ನೊಂದಟ್
ಮಾವ ಮಾವ ಅನ್ರಟ
ಮಾವ ಮಾವ ಏನು ಮಾವ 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 ಅಂದ್ರೆ ಏನು?
ಮತ್ ಮಾವ ಅಲ್ಲ ನೀ.
ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಹುರಿಗಳು ನಾ ಹನ್ನೆರಡು ಸಾವಿರ ಕೊಡ್ತನು.
ಕೊಡವಪ್ಪ ಏನು ಬೀಗರಿಗೆ
ಅಲ್ರಿ ಬಿಗ್ತಾನ್ ತಂದಲ್ಲಿ ಮತ್ತೇನು ಕಡಿಕಿನವ್ರು ಕೊಡಾಯ್ತೀರಿ ಏನು ಹೆಂಗೆ ಹೇಳ ಕಾಕಾಟ?
ಇರ್ಲಿ ತಗೋ ನೋಡಿ
ಈಗ ಅವು
ಹುಗ್ಗ್ಯಾಗ
ಜಮಾಯಿಸಿ ಕೊಟ್ಟು ಬಿಡ.
ಹುಡುಗರು ಮಾತಾಡತ್ತವ, ಅದನ್ನ ಬಿಡ.
ಹಾಲು ಹಾಕ್ರೆ ಎಲ್ಲಿ ಹೋಗೋದೈತಿ
ನಿಮ್ಮ ಜೀವನದಾಗ ನೀವು ರೈತಕೇರಿ ಮಾಡಿರಲ್ಲ, ಮಾಡ್ಯಾರೋ
ಏನ ಏ
ರೈತಕ್ಕೆ ಮಾಡ್ದ ಹೊರಗಳು ಯಾಕೆ ಬಂದಾರ ದೇವ್ರ?
ಎಲ್ಲೋ ಇವ್ರು ಹೋರಿಗಳ.
ರೈತಕ್ಕೆ ಮಾಡಿದಲ್ಲ ಹೊರಗಳು ಯಾಕೆ ಬಂದಾರ?
ಮೊನ್ನೆ ಗಿರಿರಾಜ್ ಹುಂಜುಗಳು ಮಾರಿದ್ವು ನಮ್ಮ ಎರಡು ಜೋಡಿ ಹನ್ನೊಂದು ಸಾವಿರದ ಆರುನೂರಕ. ನೀನು
ಅವು ಹುಂಜ ಇವು ಹೊರಗಳು.
ಹ್ಞೂ
ಅವ್ರದ್ದು ಅವ್ರು ತೊಗೊಂಡವ್ರು ಹುಚ್ಚ ಸುಳಿ ಮಕ್ಕಳ್ರಿ.
ನೋಡ್ ನೋಡ್ರಿ, ನಾವು ಮೇಸಾಕ ಒಯ್ಯಾತು. ರೈತರ ಮನ್ಯಾಗ ದುಡಿತಿರ್ತಾವ, ಕಡಿಕೆ ಎಲ್ಲಿ ಕೊಡಾಯ್ತಿರಿ ನೀವು?
ಛೇ ಛೇ ಛೇ
ನಿಮ್ಮ ಮನ್ಯಾಗಿದ್ರೇನ ನಮ್ಮ ಮನ್ಯಾಗಿದ್ರೇನ ಎಲ್ಲ ಒಂದಲ್ಲ ಹೇಳ್ಕಾಕಟ್ಟ ಅವ್ರಿಗೆ.
ಅವನವನ
ಇನ್ನೊಂದು ಸ್ವಲ್ಪ ಕೊಡ್ಸಪ್ಪ, ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹೇಳ ಕೊಳ್ತಾನ ಒಮ್ಮೆ.
ಈಗ ಸುದ್ದ ಇಪ್ಪತ್ತು ಸಾವಿರ ಅಂದ್ಬಿಡ್ಲಿ.
ಹಾಂ ಕೊಟ್ಟು ಬಿಡ, ಹಾಳಾಗಿ ಹೋಗೋಲ್ರಾಕ.
ಇಪ್ಪತ್ತು ಸಾವಿರ ಭಾಳ ಆಕೈತಿಪ್ಪ.
ಇರ್ಲಿ ಇರ್ಲಿ ಮತ್ತು ಅವ್ರ ಹೆಣಕ್ಕೆ ಬರ್ದು ಅಂತ ತಿಳ್ಕೊಂಡು ಕೊಟ್ಟು ಬಿಡ.
ಯಾರು ಹೆಣ್ಕೋ ಕಿಸ್ಬಾಯ್?
ಹಂಗ ಅನ್ಬೇಡ್ರಿ, ಮತ್ತೆ ಸಿಟ್ಟು ಬಂದು ಕೊಡೋದಿಲ್ಲ ಹೊರಗಳು.
ಅಲ್ಲ ಏನೂ ಇಲ್ಲ, ಇಪ್ಪತ್ತು ಸಾವಿರ ಕೊಡಕ
ರಮೇಶ್ ಒಯ್ರಿ.
ಶೇ ಇಪ್ಪತ್ತು ಸಾವಿರ ಅನ್ಬೇಡ ಗಪ್ಪು ಮರೆ.
ಏಯ್ ನೀವು ಹೋರಿ ಎಲ್ಲ ನಿನ್ನ ಹೋರಿ ಎಲ್ಲ ಹೋರಿ ಒಂದು ಒತ್ತಾಟಿಂದ ಏನು ಸರ್ಕೊಂಡು ಹೋಗೋದ್ರು ನೀನು ಕೊಡಂಗಿಲ್ಲ ಹೋರಿ. ಹೋಗ ಸುಳ್ಳ ಇಪ್ಪತ್ತು ಸಾವಿರ ಹೋರಿಗಳು ಏನ ಎಬ್ಡಿ ನಾಡೆ ಬಿಡಿ ಮೂವತ್ತುಗಳು ಮಾರತ್ತಾವ ಇಪ್ಪತ್ತ ಇಪ್ಪತ್ತೈದು ಮೂವತ್ತು ಸಾವಿರಕ್ಕೆ.
ನೀ ಗಪ್ ಕುಂಡುವ ಮರೆ, ಗಪ್ ಕುಂಡತ್ತ.
ಏ ನಿನಗಾರ ತಿಳಿತೈತ್ರ ಪವನ, ಏನೇನು ನೀನು ಮನುಷ್ಯ ಏನಿದೆ? ಏ ನೀ ಹಿರಿ ಮನುಷ್ಯ ನೀ ಏನ?
ಮಾವ ಇಪ್ಪತ್ತು ಸಾವಿರ ನಿನಗೆ ಭಾಳ ಆಗೈತಲ್ಲ, ಹದಿನೈದು ಸಾವಿರ ರೂಪಾಯಿ ಕೊಡ್ತತ್ವ.
ಹಾಂ ಹದಿನೈದು ಸಾವಿರಕ್ಕೆ ಮುಗಿಸಿ ಬಿಡಪ್ಪ.
ಇಪ್ಪತ್ತು ಸಾವಿರ ಭಾಳ ಆಗೈತೆ, ಹದಿನೈದು ಸಾವಿರ ತಗೋ.
ಇಪ್ಪತ್ತು ಸಾವಿರ ಭಾಳ ಆಗೈತೆ, ಹದಿನೈದು ಸಾವಿರ ತೊಲ ಮತ್ತು ಇಪ್ಪತ್ತು ಸಾವಿರ ಭಾಳ ಆಗೈತೆ ನಿನಗೆ.
ಬರಾಬರಿ ಐತ್ಲ, ಬರಾಬರಿ ಐತಿ.
ಅಯ್ಯೋ ದೇವ್ರ, ಎಲ್ಲಿ ಹಡ್ಸ್ಕೋಣ ಮಕ್ಕಳು.
ನೀ ಹೆಂಗ ಮಾತಾಡಣ ಹೇಳತ್ತಾರ ನೋಡವ್ರು, ಚಂದಂಗಿ ರೇಟ್ ಹೇಳ.
ಹಂಗಾರ ಒಂದು ಕೆಲಸ ಮಾಡ, ನೀನು ಎಟ್ಟಕ್ಕೆ ಬೇಡ್ತೀರಿ ಬೇಡ್ರಿ ನೀವು ಪವನ್ಯಾರ, ನಾವು ಎಟ್ಟು ಹೇಳ್ತೀವಿ ಹೇಳು ಹೇಳ್ತು.
ಹಾಂ,
ಹಾಂ ಹತ್ತು ಲಕ್ಷ ಹೋರಿಗಳಿಗೆ. ಹಾಂ ನೀ ಬೇಡ.
ಏನಪ್ಪ
ಈಗ ಅವ ತಮ್ಮ ಹೇಳ್ದಟ್ ಕೊಟ್ಟು ಬಿಡೋರಿ.
ಹದಿನೈದು
ಇಪ್ಪತ್ತಂದು ಹದಿನೈದು ತನ್ನಲೋ ಏ ಎಂತ ತಮ್ಮೋ ಏ
ಮತ್ ನೀ ಒಂದು ಅರವತ್ತೊಂದು ಹತ್ತು ಐತಿಲ್ಲ.
ಇಪ್ಪತ್ತು ಮತ್ತು ಇಪ್ಪತ್ತು ಸಾವಿರ ಅಂದ್ರೆ ವಜ್ಜೆ ಆಗ್ತಾವ, ಹದಿನೈದು ಸಾವಿರ ತಗೋ ಅಂದು.
ಎಲ್ಲಿ ಹಡ್ಸಿ ಮಕ್ಕಳು ಗಂಟ್ರಿ ಬಿರ್ರಿ.
ಲೆಕ್ಕದಾಗ ಪರಿಣಿತ್ರ ನಾವ, ನಮ್ಗೆ ಲೆಕ್ಕ ಹಾಕಿ ಬರ್ತಾರೆ ಅವ್ರು.
ಛೇ ಛೇ ಏ ಹೇಳ ಹೇಳ ಹೋಗಿ ಹೋಗಿ ನಮಸ್ಕಾರ.
ಇದು ಮಾವ ಅದಾನು ಹಿರಿ ಮನುಷ್ಯ ಅದಾನು ಮಾತಾಡ್ಬರ್ತಂದ
ಏ
ಎಲ್ರಿ ಕಡಿಕೆನಾರು ಕೊಟ್ಟಂಗೆ ಮಾಡ್ತಿರ್ಲ.
ನಿಮ್ಮಂಥ ಲಪ್ಪಂಗ ಹಡಿಸಿ ಮಕ್ಕಳು ಪಾವನ್ಯಾರ ನಾ ಎಲ್ಲೂ ನೋಡಿಲ್ಲೋ.
ಮತ್ತು ಬೀಗ್ತಾನೆ ಹೆಂಗೆ ಹಿಡ್ದೆ?
ಏ ನೀನೇನು ನಿನ್ನ ಹೋರಿದಾವತ್ ಬೇ ಆಯ್ತು ಅಳತಿ.
ನಿಲ್ಲೊಳ್ಳಿ ಆ ಮನಿಗೆ ಒಂದು ಹೆಣ್ಣು ಕೊಟ್ಟ ನೀನು ನಿಮ್ಮ ಮನಿದ ಒಂದು ತಂದಾನೆ ಅಂತೇಳಿ ಸುಮ್ಮದಾನೆ ಬ್ಯಾರೆದವ್ರು
ಇನ್ನೊಂದು ಕೊಡ್ರಿ ಹೋರಿ, ಹೋರಿ ಒಂದು ಕೊಟ್ಬಿಡ್ರಿ ಹೋಯ್ತು.
ಹೋರಿ.
ಹಾಂ
ನಿಮ್ಮ ಯಾಕಳದವಲ್ಲ?
ಆಕಳಿಗೆ ಬಂದಲ್ಲೋ ಮತ್ತು
ಹಾಂ ಆಕಳದವಲ್ಲ ನಿಮ್ಮ ಹೋರಿ ಕಳಿಸ್ತಾನ ನಂಬದ ಫ್ರೀದಾಗ ಕಳಿಸ್ತಾನ, ರೊಕ್ಕ ಕೊಡಬೇಡ.
ಅದಕ್ಕೆ ಸುಮ್ ಕುಂಡ್ರು ಮರ, ಒಂದಿಟ್ಟ ಗಪ್ರ.
ಮಾ ಆಕಳಿಲ್ಲ ನಮ್ಮ
ಏ ನಾವೇನು ಬಿಡು ಮಕ್ಕಳಲ್ರಿ.
ಹಾಂ ಆಕಳಿಲ್ಲ
ಆಕಳಿಲ್ಲ,
ಇನ್ನ ಹೋರಿ ಕಟ್ಟಾರದು
ಎಲ್ಲಾರ ಒಂದು ಆಕಳ ತೊಗೊಂಬ ನೀ.
ಎಲ್ಲ ಮಾರಿದ್ವು ಆಕಳ ನಾವು.
ಹಾಂ ನಡ್ಯಾವ ಮಾರ ನೀವು.
ಮತ್ತು ಮಾವುಗಳು ನಿಮ್ಮದು ಒಂದು ಆಕಳ ಚಲೋ ಕಾಣತೈತ್ರಿ ಬೆಳಗ.
ಹಾಂ ನಮ್ಮ ಆಕಳ ಚಲೋ ಇರ್ತಾವ. ಮುಂದ ಏನ್ರಿ
ಈಗ ಇವರು ಬ್ಯಾಳಗ ಕಾಣತ್ತಾರ ನೋಡ.
ಹತ್ರ ಎರಡು ಕರ ಅದಾವ್ರ ಹೆಚ್ಚ ಕಡೆ, ಆಕಳ ಕರ.
ಹಾಂ
ಏಪ ಅದನ್ನ ಬಿಡು
ಇದೇನು ಮುಗಿಯುವಂಗೆ ಕಾಣೋದಿಲ್ಪ ಇದು.
ಪವನ್ಯಾರ, ಹಂಗ ಹುಚ್ಚರಂಗ ಹೇಳ್ಬೇಡ್ರಿ, ಒಂದು ಲ್ಯಾಕ್ಲೆ ಹೇಳ್ರಿ.
ಅವನ ಹಡ್ಡಿ ಒಂದು ಇಪ್ಪತ್ತು ಸಾವಿರ
ಹದಿನೈದು ಸಾವಿರ ಮ್ಯಾಲ ಇನ್ನೊಂದು ಐದ್ನೂರು ಕೊಡಾಕ್ ಬರುತ್ತೆ, ಆದ್ರೆ ಹೇಳಪ್ಪ ಕಾಕ.
ಮೂರ್ಲಿಯಾಗ ಒಂದ ಕಡ್ತಿಗೆ ನಾನು ಹೋರಿಗಳು ಎಂಬತ್ತು ಸಾವಿರದಿಂದ ಬೇಡಕ್ಕೆ ಚಾಲು ಮಾಡ್ರು. ನಾಚಿಗೆ ಅಬ್ರು ಒಂದು ಇಟ್ಟು ಇಟ್ಟು ಇಟ್ಟ ಇಟ್ಟು ಎಲ್ಲಕ್ಕಿಂತ ಸಿಟ್ಟ ಈ ಮಗನ ಕರ್ಕೊಂಬಂದಿದ್ದು ನನಗೆ.
ಅವ್ರ
ಈ ಗಪ್ ಏ ಅವ್ನು ಬಿಡ್ರಿ, ಅವ್ನು ಬಿಡ್ರಿ, ನಮ್ಮ ಜೋಡಿ ಮಾತಾಡ್ರಿ.
ಎಲ್ಲಕ್ಕಿಂತ ಸಿಟ್ಟ ಈ ಮಗನ ಕರ್ಕೊಂಬಂದಿದ್ದು ಹೇಳ್ತಾನ.
ನಿಮ್ಗೆ ನಿನಗಾರ ಗೊತ್ತಾಗಲ್ಲ ಕಾಕ, ಹಿರಿ ಮನುಷ್ಯ ಅದೇ
ಏ ಏನ್ ಮಾಡ್ಲ ಎರಡು ಕಡೆ.
ಹುಚ್ಚುಳಿ ಮನ್ಗತಿ ಮಾತಾಡ್ತಿಲ್ಲ, ಹಿರಿ ಮನುಷ್ಯ ಗೊತ್ತಾಗಲ್ಲ.
ಹುಚ್ಚುಳಿ ಮಗ ನನ್ನ ಕಡೆ ಕೈ ಮಾಡ್ತಾನೋ ಬೋಸಡಿಕೆ ಯಾವ್ರವ
ಏಪ ನನಗಂದಳು, ನನಗ ಸುಳ್ಳು ಮಗ ಅಂದ.
ಕಾಕನ್ ಬೇಯತ್ ನೋಡ್ರಿ, ಕಾಕನ್ ಬೇಯತ್
ಕೈ ಮಾಡೋದು ಬ್ಯಾರೆ ಕಡೆ ಮಾಡ್ತಾನೋ.
ಮಾವನ್ ಯಾರು ಬೇಯ್ತಾರನ?
ಮಾವ ಅಂದ್ರೆ ದೇವ್ರ ಇದ್ದಂಗ್ರಿ.
ಈಗ ಜಗಳ ಮಾಡಬೇಡ್ರಿ, ನೋಡಿ ಮಾತಾಡ್ರಿ, ಹೊಂದಾಣಿಕೆಗೆ ಮಾತಾಡಿ.
ಏ ಮಾವ ಅಂದ್ರೆ ದೇವ್ರದ್ದಾಗ
ನೀವು ತಗೋರಿ, ಅವ್ನು ಕೊಡ್ತಾನು. ಸುಳ್ಳ ಮಾತಾಡ್ಕಿಸಿಂದ ಕೆಟ್ಟಾಗಬೇಡ್ರಿ, ಗಪ್ ತಗೋರಿ.
ಇದ ವ್ಯಾಪಾರ ಆಗೋದಿಲ್ಲ. ನಿನ್ನ ತವ್ರ ಮನೆಯವ್ರು ಇಲ್ಲಿ ಸರಳ ಮಾತೇನ ಅರ್ಧ ತಾಸಿನಾಗ ಹೇಳ್ಬೇಕು ಅವ್ರ.
ಆಕೈ ತಗೋ, ಸನ್ಲೆ ಅವರು ಸನ್ಲೆ ಮಾಡ್ಕೋತಾರ, ನೀನು ಸನ್ಲೆ ಕೊಟ್ಟು ಬಿಡು ಹೋರಿ.
ಹ್ಞೂ ಸಣ್ಲೆ ಕೊಡ್ತಾರೆ ನಿನಗೆ.
ಬಾ, ನಮ್ಮ ಅಕ್ಕ ಹೋರಿ ಕೊಡ್ದಾಳ, ನಿನ್ನ ಬಾಯಿ ಬಡ್ದ ದೊಡ್ಡತ್ತ.
ಹ್ಮ್
ಹಾ
ಹ್ಞೂ ಹಾಂ ವೈ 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 ನಿಮ್ಮ ಅಕ್ಕ ಗಳಿಸಿಟ್ಟಿಲ್ಲ,
ಕಾಕ ಎನಸ್
ಹಾಂ
ನಮ್ಮ ಅಪ್ಪ ಗಳಿಸಿಟ್ಟಿದ್ದು ಜಾಸ್ತಿ ಐತಿ.
ಯಪ್ಪ ಈ ಸಾರ
ಎನಸ್ ಕಾಕ
ಏಪ ಮುಗಿಸ್ಬಿಡ ಹದಿನೈದು ಮ್ಯಾಲ ಒಂದು ಇನ್ನೊಂದು ಮಮರ ಇನ್ನೊಂದು ಐದ್ನೂರು ರೂಪಾಯಿ ತೋರಿ ಮ್ಯಾಲ ಮುಗಿಸ್ಬಿಡ್ರಿ, ಹದಿನೈದುವರೆ ಸಾವಿರ ಹಿಡಿತು.
ರೊಕ್ಕದವಂತಲ್ಲಿ.
ಏ ಕೊಟ್ನಿ ಹೊರಿ, ಫ್ರೀದಾಗ ಕೊಟ್ನಿ ಹೊರಿ, ಫ್ರೀ ಫ್ರೀ
ಪ್ರೀ
ರೀ
ಹೋರಿ ಫ್ರೀ.
ದೇವ್ರಪ್ಪ ನಮ್ಮ ಮಾವ
ಏ
ಹಾ ಫ್ರೀ ದೇವ್ರನ್ನ ಬಾ.
ಏ ನಡ್ರಿ ಹೋರಿ ತಕ್ಕಂಗಾರ.
ಹಿಡ್ದಾವಳ ಹಟ್ಟಿ ಬಂದ್ಕ. ಏ
ಏ
ಸೋಮ್ಯರ
ಮನುಷ್ಯ ಮನುಷ್ಯನ ಮಗ ಅದಿಯಲ್ಲೋ ನೀ, ಮನುಷ್ಯನ ಮಗ ಅದಿಯಲ್ಲ. ಮನುಷ್ಯರಂಗೆ ಮಾತಾಡಕ್ ಕಳ್ಸ್ರು ಅವನ. ಏ
ಏಪ ನೀ ಗಪ್ಪ
ಬಡ್ಯಾಕ ಬರ್ತಾರಪ್ಪ ಇವ್ರು.
ಇಲ್ಲೋಳಿ ಏನೇಮ ನಮ್ಮ ಮನೆಗೆ ಈ ಮಗನ ಕರ್ಕೊಂಬಂದ್ರ ನಿಮ್ಮನ್ನ ಇಲ್ಲೋಡಿ ಜಾಸ್ತಿ ಕಳ್ಸವನ ಮೊದಲು ಹೇಳ್ತಾನ.
ಏಪ ಏ ಬರ್ರಿ ಅಲ್ಲಿ ಹೋರಿ ತಕೊಂಡ್ ಬರ್ರಿ ಅಲ್ಲಿ.
ಬಾ ಬಾ ಇರ್ಲಿ ಬಾ.
ನಡಿ ಏನ ಆ ನಮನಿ ಮಾತಾಡ್ತಾರ ಒಂದ್ಸವನ.
ನೀನು ಮಾತಾಡತ್ತಿ, ಅವರು ಮಾತಾಡತ್ತಾರು.
ಈಕೆ ತವ್ರ ಮನಿಯ ನಾನು ಅವ್ರ ಕಡೆ ಹೊಡಿತಾಳೆ.
ಬರ್ರಿ ಹೋರಿ ತಕ ಹೋಗ್ ಬರ್ರಿ, ಏನು ಕೈನ್ಯಾಗ ಮುಗಿಯೋ ಕಾಣೋದಿಲ್ಲ ಯಾವಾರ.
ನಡ್ರಿ.
ಏ ಮಾಮ ಏನ್ ತಲೆ ಕೆಡಿಸಿ ಬಡ ಕೊಟ್ಟು ಬಿಡಪ್ಪ, ಒಂದ್ ಸ್ವಲ್ಪ ಏನಾಗುಲ್ಲ.
ಏ ಮುತ್ಯಪ್ಪ, ಏ ಏ
ಹಾ
ಎದಕ್ ಹೋದ್ರತ್ಯ ನಮ್ಮ ಮನಿ?
ಏ
ಏ ಇವ್ ಹೇಳಾಕೋ, ಏ ಹೇಳಾಕೋ.
ಅಲ್ಲ ಅಲ್ಲ ಊರಿಗೆ ಕೊಡಾಕೋ ಮರ, ಹಿಂಗ್ಯಾಕ್ ಮಾಡತ್ತಿ? ಏನ ಇದು ಹುಗ್ಯಾನ ಅಲ್ಲಿ ಎಲ್ಲಿ ಹೋಕೈತಿ ಬಾ ಇನ್ನೇನು ಅವ್ರದು.
ಏ ಗಪ್ಪ್ರಿ
ಹಿರಿದವಳು ಎಲ್ಲ ಗಂಟ್ಬಿಟ್ಟು ಮಾರ
ಬಾಯ್ ಮಾಡ್ಬೇಡ, ಎದಕ್ ಬಾಯ್ ಮಾಡತ್ತಿ?
ಏನ್ ಕರೆ ಹೊತ್ತು ಯಾರು ಮೋತಿ ನೋಡಿ ನಾವು.
ನಂದಲ್ಲ.
ಅಯ್ಯಪ್ಪ ಹಂಗ ಅಂದಾಗ ಈ ನಮನಿ ಆತ್ ನೋಡಿ ಪಾಳೆ.
ಬರ್ರಿ ಬಸ್ ಬಸ್.
ಕಾಕ, ಹೋರಿ ನೋಡ್ಕೊ ನೋಡ, ಕಾಲ ಇವೆಲ್ಲ ಬರೋಬ್ಬರಿ ಇದಾವಲ್ಲ ನೋಡಟ್ಟ ಬಡ ಬಡ.
ಏ ಹೋರಿ ಏನ್ ನೋಡುವಂಗಿಲ್ಲ, ಸುಳ್ಯಾಗ ಎಲ್ಲಾ ಚಲೋ ಐತಿ ಹೋರಿ ಹಣ್ಯಾಗ.
ಹಾ ಎಲ್ಲ ಚಲೋ ಐತಿ.
ಹಾ
ನೀವ್ ಹೇಳ್ಲೆ
ಹೋರಿ ನೀ ಕೊಯ್ತ್ಲ
ಯಾವಾಗ ಪೈಟ್ನಿ
ಇದೇ
ಆಯ್ ಫ್ರೀ ಹೋಯ್ ಫ್ರೀ ಹೋಯ್ ಹಿಂಗ್ಲ.
ಇದೀಗ ಮತ್ತ
ಅಂದ್ರೆ ಫ್ರೀನೋ ಯಾಕೆ ಬಂದ್ರಿ?
ಏನ್ ಮಾಗೋದ ಬೀಗರ್ದ ಹೋದ್ರೆ ಏನ
ಬೀಗರ್ದು ಹೋದ್ರೆ ಏನಾಗೋದೈತಿ?
ಯಾಕೆ ಬಂದ್ರಿ?
ನಿನ್ನು ಯಾವಾಗಾರ ದಗದ್ ಬಂದಾಗ ತಂದ್ ಹೊಡ್ಕೊ.
ಕೊಟ್ಟು ಬಿಡಿ ಇವತ್ತು.
ಏ ನೀ ಗಪ್ಪಿರ, ನಿನ್ನ ಸಂಬಂಧ ಸಾಕಾಗಿತ್ತು ನನಗ.
ಏ
ಸರಿ ನಡಿ ಪವನ್ಯಾರ, ನೀವು ಹೋಗಿ ಹೋಗಿ ಅಂದ್ರೆ ಫ್ರೀ ಅನ್ನ ಫ್ರೀನ ತಗೊಂಬರಕ
ಏ
ನೋಡ್ ನೋಡ್ಲಿಗಪ್ ರೊಕ್ಕ ಕೊಡ್ತಾರ, ರೊಕ್ಕ ಕೊಡ್ತಾರ ಗಪ್ ರೊಕ್ಕ.
ನಿಮ್ಮಂತ ನೀಚ್ ಹಡ್ಸಿ ಮಕ್ಕಳು ಪವನ್ಯಾರ ಎಲ್ಲೂ ಇಲ್ಲ. ರೊಕ್ಕ ಏನ್ ಕೊಡ್ತಾರ? ಹತ್ತು ಸಾವಿರ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಕೋಳಿಗಳು ಮಾರ್ಯಾವ ನಾನು. ಹೋಗೋ ಇವ್ರ ಬೆನ್ನ ಐತಿ ಇಲ್ಲಿ ನೋಡ್ಲಿ, ಇವ್ರ ತುಳಿ ನಿನ್ನೂ ಕಳಿಸಿ ಬಿಡ್ತಾನ ಮತ್ತ.
ಏ ಕಾಕ
ತಲೆ ಕಟ್ಸೋಂಗಿಲ್ಲ.
ಕೊಡ ಹರ್ಕೊ ಕೊಡಲ್ಲ, ಎಷ್ಟು ಬೇಕಾಟ್ ಹರ್ಕೋರಿ.
ಏಪ
ಏ ಬಾರ್ಕೋ ಕರ್ಕೊ ಹೋಗ.
ರೊಕ್ಕ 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 ಕೊಡು ಹೋರಿ ಹೋಯ್ನು.
ಏಪ ಚಂಚ
ಬಾರ್ಕೋಲ್ ಎದಕ್ ಹೋರಿಗಳು ಹುಚ್ಚಿ
ಹಾ ಹೋರಿಗಳು ಹುಚ್ಚಿ ಕೊಡ್ತೀಯ, ಹೋರಿಗಳು ಹುಚ್ಚಿ ಕೊಡ್ತಾನ ಎಲ್ಲೋ ನೀನ್ ಹಿರದಾಳ, ಹೋರಿಗಳು ಹುಚ್ಚಿ ಕೊಡ್ತಾನ.
ಚಂಚಕ ಚಂಚಕಾರಿಕೆ ಕೊಡು.
ಹಾ ಬಿತ್ತಿರ ಹೋರಿ.
ಏ ಇವೇನ್ ಬಾರ್ಕೋತ್ ಎದಕ್ಕದ
ಏ ಮಾಮಾರ ಏನಿದು?
ಬಾರ್ಕೋಲ್ ಎದಕ್ ಹೋರಿ ಹುಚ್ಚಿ ಕೊಡಕತ್ತಾನೆ.
ಪವನ್ಯಾರ ನೀವು ಹಿರಿಯಾರ್ದರಿ ನಿಮ್ಗೆ ಕಿಮ್ಮತ್ ಕೊಡ್ತಾನ. ಏನ ಗುರು ನೀನು ಹಿರಿಯಾದಿ ನಿನ್ ಕಿಮ್ಮತ್ ಕೊಡ್ತಾನ, ನನ್ಗೆ ಸಣ್ಣವನೇ.
ತಂಗಿ?
ಈ ಮಕ್ಕಳನ್ನ ನಿಮಗೆ ಏನು ಮಾಡಂಗಿಲ್ಲ, ಈ ಮಕ್ಕಳನ್ನ ಮಾತ್ರ ಬಿಡಂಗಿಲ್ಲ.
ರೊಕ್ಕ ಕೊಡ್ರಿ ನೀವು, ರೊಕ್ಕ ಕೊಟ್ಟು ಕರ್ಕೊಂಡ್ ಹೋಗ್ರಿ ನೀವು ಹೋರಿಗಳು.
ಏಪ ನೀ ಗಪ್ರ ಒಂದಿಟ ಗಪ್ರ,
ನಿಮ್ಮನ್ನ ಏನ್ ಮಾಡಂಗಿಲ್ಲ, ಈ ಮಕ್ಕಳನ್ನ ಮಾತ್ರ ಮೂರು ಮಂದಿ ಬಿಡ. ಆದ್ ಪಾಪ ಮಾಬೈತಿ ಅದ ಏನೂ ಅಂದಿಲ್ಲ ನನಗೆ.
ವ್ಯಾಪಾರ ಆಗುತ್ತಕ ಗಪ್ಪರು ತಗೊಂಡ್ ಹೋಗೋನು
ರೊಕ್ಕ ರೊಕ್ಕ ಕೈಯ
ಹೋಗ ರೊಕ್ಕಿ ಹೋಗೋ, ಇಂಥ ರೊಕ್ಕ ಎಟ್ ನೋಡಿದ್ ನಾವು ಹೋಗ್ರಿ.
ಗಪ್ರ.
ಯಾವ ಇಂಥ ಬಂಗಾರ ಅಂತ ಹೋರಿ ಇಪ್ಪತ್ತು ಸಾವಿರ ಕೊಡ್ಲಿ ಅವನ.
ಇಪ್ಪತ್ತಲ್ಲಪ್ಪ ಹದಿನೈದುವರೆ ಹೇಳಿದ್ವಿ ನಾವು.
ಹದಿನೈದು ಏ ನೀಚ ಏ ಮತ್ತೆ ನನ್ನ ತಲೆ ಕಟ್ಕೊಡೆ. ಹದಿನೈದು ಅಲ್ಲ, ನೀವು ಒಂದು ಲಕ್ಷಕ್ಕೆ ಬೇಡ್ರು ನಾನು ಹೊರಗಳೆಲ್ಲೋ
ಇನ್ನ ಚಾ ಕುಡುದಿಲ್ಲ ಅವ್ರ, ಸಮಾಧಾನ ಮಾತಾಡ.
ಎಲ್ಲ. ಈ ಮಕ್ಕಳಿಗೆ ನಾವು ಚಾ ಹಾಕಂಗಿಲ್ಲ ಹಾಕಂಗಿಲ್ಲ.
ಅಲ್ಲಪ್ಪ ನಮ್ಮ ಅಕ್ಕ ಕೊಡಾತಾಳಲ್ಲ ಅಲ್ಲಿ
ಏನು
ಹದಿನೈದುವರೆ ಹ್ಞೂ ಅಂದಾಳಕ್ಕೆ.
ನಿಮ್ಮ ಅಕ್ಕ ಗಳಿಸಿ ತಂದಿಟ್ಟಿಲ್ಲ, ನಾ ಗಳಿಸಿದ್ದೇನೆ ಸ್ವತಃ.
ಹ್ಮ್ ಬಾಳ ಮೆಚ್ಚಿದಿ.
ಹೇಳಪ್ಪ ಕಾಕ, ಏನಿದ್ ಹಿಂಗ್ಯಾಕೆ ಮಾಡತ್ತಾನ ಮಾಮ ಇವ?
ಮತ್ತು
ಏನ್ ಅವ್ ಮತ್ ನೀವು ಸೈಲ ಬಿಡುವಾರಿ ಅವನ ಇನ್ನ ವೈಟ್ಯಾಗ ಕೊಳ್ಳಿಲ್ಲ ತವಂಗ ಒಳಗ್ ಇಲಿ ಓಡ್ಯಾಡತ್ತಾವ ತಂಗ್ಯಾಗ.
ಏ ಬ್ಯಾಡ ಬೇಡ, ಏ ಏನ ಗಪ್ರಪ್ಪ ನೀನು ಒಂದಿಟ್ಟ ಗಪ್ರು. ಹಾ ನೀನ ಮಾತಾಡಪ್ಪ, ನೀನ ಮಾತಾಡ್.
ಸುಮ್ಮನೆ ಇರ್ತಾರೆ ನಿಮ್ಮನ್ನ ಇಲ್ಲ ಲಡಾಡ್ತಾನ.
ನಾತ್ ನಾವು ಗಪ್ಪ ಅದೋಳ.
ಹಾ ಮೊದಲ ಆತನ.
ಏ ಪಾವಣೆ ಹದಿನೈದು ವರಿ ಬೇಡ ಏನ
ಹಾ
ಹಾ ಮುಗಿಸ್ಬಿಡ.
ಅವ್ರ ಹುಡುಗರ್ ಪಾಪ ಹಂಗ ಆತಾವ ಏನ್ ತಿಳಿದಿಲ್ಲ ಅವಕ್ಕ.
ಹಾ
ಈ ಇಪ್ಪತ್ ಸಾವಿರ ಏನೋ ಕೊಡು, ಇವು ಹದಿನಾರು ಸಾವಿರದಾವ ಏನ ಇನ್ ನಾಲ್ಕು ಸಾವಿರ ಇನ್ನೊಂದ್ ನಾಲ್ಕು ದಿವ್ಸ ಬಿಟ್ಟು ಕೊಡ್ತು.
ಹಾ
ಬರ್ಕೋರಿ ಇವತ್ತು ನಾಳೆ.
ನಾಲ್ಕು ಮಂದಿನ ಕರ್ಕೊಂಬ.
ಮತ್
ಹೋರಿಗಳು ಏನು ಇಲ್ಲ ನಿನಗೆ ತಿಳಿಲಿಕ್ಕೂ ನಾಲ್ಕು ಮಂದಿ ಸ್ಯಾನರ್ ಕೇಳ.
ಇವ್ರ ನಾಲ್ಕು ಮಂದಿ ಹಂಗ ಕಾಣುವಾರ ನಿಂಗ?
ಏ ಇವೇನು ಇವ ಇವ ಏನ ಅರ್ಧ ಸುಟ್ಟಾವು, ಸುಟ್ಟು ಗಡಿಗೆ ಅಲ್ಲಿವ
ನೀ ನಾಲ್ಕು ಮಂದಿನ ಕರ್ಕೊಂಬ ಐತಿ ಅಂತ ನಾಲ್ಕು ಮಂದಿನ ಅಗಾವ ಕರ್ಕೊಂಬಂದನ್ನ.
ಎಂಥವ್ರನ್ನ.
ಪಾಪ ಅವ್ರಿಗೇನಾಗೈತ್ ನೋಡ
ಅವ್ರಿಗೇನಾಗೈತಿ?
ಹಾ ಅವ್ರ ಕಾಲ ಕೈಯ ಇದ್ದಂಗ ಅದಾವ, ಮನುಷ್ಯರ ಇದ್ದಂಗ.
ಅಂತ.
ಕರೆ ಮನುಷ್ಯ ಮತ್ತ ಅನ್ಬಾರ್ದು ಅದನ್ನ, ಬೇಡ ತಗೋ.
ಅಲ್ಲಪ್ಪ ಮಾಮಗಳ ಕಾಸ ಬೀಗರ ಅಂತೇಳಿ ಬಂದ್ರ ಹಿಂಗ
ಏ ಕಾಸ ಬೀಗ್ರತ್ರಿ ಇಪ್ಪತ್ತು ಸಾವಿರ ಕೋರಿಗಳು ಕೊಡ್ತಾರ. ಹೋಗಾರಿ ಅಲ್ಲಿಸ್ಬಿಟ್ರೆ ಹೋಗ್ರಿ ಹೋಗ್ರಿ. ಇಲ್ಲೊಳ್ಳಿ ನೀವು ಪಾವ್ನ್ಯಾರ ಆದ್ರೆ ನಾಳೆ ನೋಡವ ವ್ಯವಹಾರದಾಗ ಇಲ್ಲೊಳ್ಳಿ ಸಂಬಂಧ ಇಲ್ಲ ಮೊದಲ ಹೇಳಿನ.
ಏ ಮಾರಾಯಣಿ ಇಂದ ನೋಡುವ ಇಲ್ಲಿ ನಾಳೆ ಏನ್ ನೋಡ್ತಿ?
ನಾವ್ ನಾವ್ ಪುಗ್ಸೇಟೆ ಹೋದಂಗ ಮಾಡಾತಿಲ್ಲ ಮಾಮ.
ಇವ್ರಿಗೆ ಚಾ
ಬಟ್ ಮಾಡಬೇಡ, ಬಟ್ ಕರ್ಕೊಂಡ್ ಹೋಗ್ತಾರ ಅವ್ರ.
ಯಾವ್ರ ಇಂಥ ಮಕ್ಕಳು ಪಟ್ಟು ಕರ್ಕೊಂಡು ಅವ್ರ ಊರಿಗೆ ಕರ್ಕೊಂಡ್ ಬರ್ತಾನ ನಾನು ಬಿಡ. ಇವ್ರಿಗೆ ಚಾ ಆಗಲಿ ಊಟ ಆಗಲಿ ನಾಷ್ಟ ಆಗಲಿ
ಎಲ್ಲ ಬೇಡ.
ಏ
ಎಲ್ಲ ಬೇಡ, ಚಾ ಅಷ್ಟ ಸಾಕ, ಊಟದ ಅಷ್ಟ ಊಟ ಬೇಡ.
ಆಗಿದೆ ಅಂದ್ರೆ ನಿಮ್ಮ ಅವ್ರ ಅನಿಗೈತಿ, ನಿಮ್ಮ ಮನಿದವ್ರ ಅನಿಗೈತಿ.
ಬ್ಯಾಡ ಅನ್ನತಿ, ನಾ ಮಾಡ್ಕೊಂಡ್ ಬಾ ಅನ್ನತಿ.
ಹೋಗ್ ಹೋಗ್ ಹೋಗಿ ಮಾಡ್ಕೊಂಬರೋಗ. ನನಗ ಮಾಡಾಕ ಇಲ್ಲ ಇಂದಿ.
ಏಪ ಏ ಬೇಡ ಏ ಮಾಮಾರ
ನಿಮ್ಮವ್ರ ಅನಿಗೈತಿ, ಅವ್ರ
ಏ ಕಾಕ ನೋಡಿ ಮುಗಿಸಿ ಬಿಡುವಪ್ಪ. ಇನ್ನೊಂದು ಐದ್ನೂರು ಕೊಡ ಆರ ಹೆಚ್ಚಿಗೆ.
ಕೊಟ್ಟು ಬಿಡ, ಹಾಳಾಗಿ
ಸುಳ ಅತ್ತ ಗುದ್ದಾಡ್ಕೊಡ ಗುದ್ದಾಡ್ಬೇಡ. ಅವ ಯಾಕೋ ಬಿ ಪಿ ಏರಿದಂಗೆ ಮಾಡತಾನೋ.
ಹಾಳಾಗಿ ಹೋಗಿ ಕೊಟ್ಟು ಬಿಡ.
ಯಪ್ಪ ಇಪ್ಪತ್ತುವರಿ ತಗೋ, ಇಪ್ಪತ್ತುವರಿ.
ಕೊಟ್ಟು ಬಿಡತ್ತ.
ಸರಿ ಬರ್ಲೆ, ಸರಿ ಸರಿ.
ಯಾಕ
ಇಪ್ಪತ್ತು ಹೊರಗಳು ಕೊಟ್ಟೆ ನಾ, ಕೊಟ್ಟೆ ಹೊರಗಳು ಕೊಟ್ಟೆ. ಹರ ವ್ಯಾಪಾರ ಹೋಗ್ ಹೋಗ್ ಹರ ವ್ಯಾಪಾರ
ಹಾ ಬಿತ್ರೆ ಏ ಬಿತ್ತರೆ ಬರ್ರಿ.
ಬೆಚ್ಚ ಬೆಚ್ಚಲ ಬೆಚ್ಚ ಹೊರಗಳು ಬೆಚ್ಚ ಬೇರೆ
ಏ ತೈ ತಲಿ ಕೆಟ್ಟ.
ಯಾಕಪ್ಪ?
ಹೊರಗಳು ಬಿಚ್ಚ ಬೇರೆ. ಏ ಬಾ ನೀನು, ಬಾ ನೀನು ಬಾ. ಏ ಬಾರೋ ಬಾ, ಹೊರಗಳು ಬಿಚ್ಚ ಬಾರೋ. ಏ ಪಿಸರ್ ಮೊಮ್ಮಗನ ಭಾಳ ಮಾತಾಡ್ತೀವಿ, ಬಾ ಬಾ. ಏನ್ ಏನ್ ಕೊಟ್ಟಿರಿ ನೀವು? ಏನ್ ಹೊರಗಳು ಕೊಟ್ಟೆ ಹಂಗೆ ಫ್ರೀದಾಗ ಕೊಟ್ಟೆ.
ಏ ನಮ್ಮ ಹುಡುಗ
ಏ
ಬಿಚ್ಚ
ಹೋಗಿ ನಾನು ಎಲ್ಲಾರ ಕೆಡಬಾರ್ದವ.
ಹೊರಿ ಬಿಚ್ಚ.
ಏ ಯಾಕಪ್ಪ ಹಿಂಗ್ಯಾಕೆ ಮಾಡತ್ತ ಏನು? ಯಾಕ ತಲೆ ಕೆಡಿತ ನೋಡಪ್ಪ ಒಂದೇನ.
ಮಾವನ್ ತಲಿ ಕೈ.
ಇವ್ ದೋಸ್ತ ಹಿಂಗ ಮಾಡ್ತಾನ ಮನ್ಯಾಗ.
ಅವ ಏನ್ ಇದ ನಮನೆ ಮಾಡತ್ತಾನ ಒಟ್ಟ.
ಹೆಂಗಾರ ಇದೇ ಅವತ್ತು ನೀವು ಜೋಡಿ
ನಿಮ್ಮಂತ ಐದು ಹಡಿಸಿ ಮಕ್ಕಳ ಗಂಟು ಬಿದ್ರೆ ಮತ್ತೆ ಹಿಂಗ ಮಾಡುದ, ಮತ್ತೆ ಹೆಂಗ್ ಮಾಡುದ?
ಏ ಪಾಪ ಅವನ್ಯಾರ ಹಿಂಗೆ ಬೈತಾನ.
ಏ ನಡೆ ಪಾವನ, ಎಲ್ಲಿ ಪಾವನ? ಏ ನಡೆ, ಇಲ್ಲಿ ಹಾಕೊಂಡು ಮಾಡಿ ನೀವು ಹೋಗಿ ಹೋಗಿ.
ಏ ಬರಪ್ಪ ಕಾಕ ಬರತ್ತ ಕಾಕ.
ಹೋಗತೈತಿಲ್ಲ ಅದ್ನೇ.
ಇಲ್ಲ ಕೊಡಂಗಿಲ್ಲ ಹೋಗಿ ನೀವು. ಇಲ್ಲ ಹತ್ತು ಲಕ್ಷ ಬೇಡ ಕೊಡ.
ಏಪ ಕಡೆ ಹುಂಜಾರೆ ಕೊಡು ಅಂದ.
ಏ ಹೋಗಾಕ
ಏ ಓಡು ಓಡು ಏ ಓಡತ್ತ ಎಲ್ಲಿ ಉಸಾಬ್ರಿ ನೋಡಿಯಪ್ಪ. ರೊಕ್ಕ ಕೊಟ್ರೆ ಬೇರೆ ಕಡೆ ಹೋಗ ಮೂಡಲ್ಗೆ ಪ್ಯಾಟ್ಯಾಗ ತರು ನಡಿ ನಾವು.
ತಂಗಡ್ ರೊಟ್ಟಿದಾವು ನೀಡ್ತಾನ ಉಣ್ಣಕ್ಕೆ ಬಾ.
ನೀನ್ ಇಲ್ಲೋಲೆ, ನಿನ್ನ ಇಲ್ಲೋ, ನನ್ನ ತಲೆ ಕೆಡ್ಸ್ಬೋಣ.
ಬಾ ಏನ್ ಮತ್ತೆ ಅವ್ರನ್ನು ಓಡಿಸಿದ ಅಡಿಗೆ ಇಲ್ಲಿ ಏನಿಲ್ಲ, ತಂಗಡ್ ರೊಟ್ಟಿದಾವು ಕೊಡ್ತನು ತಿಂದ್ ಬೀಳಕ್ಕೆ ಬಾ. ಏನ್
ಇಂಥ ಚಿಪ್ಪಾಟಿ ಮಕ್ಕಳು ಅದಾರ ಅಂದ್ರೆ ನಿನ್ನ ಇಲ್ಲೋಲೆ, ನಿನ್ನ ನಿನ್ನ ಇಲ್ಲೋಲೆ.
ಅವ್ರೇನ್ ಮಾಡ್ಯಾರ? ಅವ್ರ ಏನ್ ಮಾಡ್ಯಾರು?
ಇಪ್ಪತ್ತು ಸಾವಿರ ಹೊರಗಳು ಬೇಡ್ತಾರ,
ಮತ್ತ ರೊಕ್ಕ ಅಲ್ಲ ಅವ
ಒಂದ್ ಲಕ್ಷ ರೂಪಾಯಿಗೆ ಬೇಡ್ಯಾರು ಹೊರಗಳು ಅಂತಾವ ಇಪ್ಪತ್ತು ಬೇಡ್ತಾರೋ.
ಕೂಳಿ ಅದ ಕೇಳ್ತಿ ಬಿಡ. ನಡಿ ಬಾ, ತಂಗಡ್ ರೊಟ್ಟಿ ಖಾರ ಏನು ಕೊಡ್ತೀನಿ ತಿಂದ್ ಬಿಡ ಬಾ.
ಏನ್ ಇದ್ದಿದ್ದು ಕೊಡ.